ಶಾಸ್ತ್ರ ಬಹಳ ಸೂಕ್ಷ್ಮ ಅದ ನಮ್ಮದು. ಕಣ್ಣಿಗೆ ಕಾಣ್ಲಾರ್ದಂಥ ಜೀವಿಗಳನ್ನ ಸಹಿತ ರಕ್ಷಣೆ ಮಾಡ್ತಕ್ಕಂಥ ಭಾವ ಅದು ನಮ್ಮದು. ಬರೀ ಭಾವ ಅಷ್ಟಲ್ಲ, ಆಚರಣೆ ಅದ. ಆ ಗೋಮಾತೆಯನ್ನ ನಾವು ಎಷ್ಟು ಪ್ರೀತಿಯಿಂದ ಪ್ರೀತಿಸ್ತೀವಿ, ಅದರ ಅನಂತ ಪಟ್ಟು ಗುಣ ಭಗವಂತರ ಆಶೀರ್ವಾದ ನಮ್ಮ ಮೇಲೆ ಮಾಡ್ತಾರ. ಶ್ರೀಕೃಷ್ಣ ತ್ಯಾಗ ಮಾಡ್ಲಿಲ್ಲ, ಶ್ರೀಕೃಷ್ಣ ದೀಕ್ಷಾ ತಗೋಲಿಲ್ಲ, ಶ್ರೀಕೃಷ್ಣ ನಿರ್ವಾಣ ಮೋಕ್ಷ ಹೊಂದ್ಲಿಲ್ಲ. ಆದ್ರೂ ಇವತ್ತು ಭಾರತದಾಗ ಶ್ರೀಕೃಷ್ಣನ ಭಜನೆ ಮಾಡೋರು ಎಷ್ಟು ಜನ ಅದಾರು? ರಾಧಾ ಕೃಷ್ಣ, ರಾಧೆ ರಾಧೆ, ಕೃಷ್ಣನನ್ನ ಕನಯ್ಯನನ್ನ ಪೂಜಾ ಮಾಡ್ತಕ್ಕಂಥ ಸಂಸ್ಕೃತಿ ನಮ್ಮ ದೇಶದಾಗ ಸುಮಾರು ಏನೂ ಇಲ್ಲ ಅಂತ ಗಣಿತ ಮಾಡ್ರನು ಎಪ್ಪತ್ತು ಕೋಟಿ ಜನ ಇವತ್ತು ಕೃಷ್ಣನನ್ನ ಭಜಿಸ್ತಾರ, ಆರಾಧನೆ ಮಾಡ್ತಾರ ಈ ಭಾರತದಲ್ಲಿ. ಯಾಕ ಕೃಷ್ಣ ಜೈನ ಸಿದ್ಧಾಂತ ಪ್ರಕಾರ ವೀತರಾಗಿ ಅಲ್ಲ, ಭವಿಷ್ಯದ ತೀರ್ಥಂಕರಾಗಿ ಮೋಕ್ಷಕ್ಕೆ ಹೋಗೋರ್ದಾರ. ಈ ಕಾಲದಾಗ ಅವ್ರು ನಾರಾಯಣ ಇದ್ರು, ಕಂಸನ ವಧ ಮಾಡ್ರು. ಮಹಾಭಾರತದಲ್ಲಿ ಪಾಂಡವರಿಗೆ ಎಂತ ಪಾತ್ರ ಕೊಟ್ರಂದ್ರ ಸಾರಥಿ ಆದ್ರು. ಹೆಂಗ ಧರ್ಮ ರೂಪಿ ರಥ ನಡಿಬೇಕಾದ್ರ ಆ ರಥಕ್ಕೆ ಎರಡು ಗಾಲಿ ಬೇಕು. ಆಚಾರ್ಯ ದೇಶಭೂಷಣ್ ಹೇಳಿದ್ರು, ಎರಡು ಗಾಲಿ ಮ್ಯಾಗ ರಥ ಹೆಂಗ್ ನಡೀತದ ಹಂಗ ಭೂಮಿ ತಲೆ ಮ್ಯಾಗ ಧರ್ಮ ಭಕ್ತರ ಮತ್ತ ಸಾಧುಗಳ ಮ್ಯಾಲ ನಡೀತಿರ್ತದ ಅಂತ ಹೇಳಾರು. ಭಗವಂತರ ಮ್ಯಾಗ ಧರ್ಮ ನಡೆಯಂಗಿಲ್ಲ, ಭಗವಂತರ ನಮ್ಮ ಕಣ್ಣಿಗೆ ಕಾಣೋದು ಇಲ್ಲ. ನಿಮ್ಮಂತ ಭಕ್ತರ ಮತ್ತೆ ಈ ಭೂಮಿ ಮೇಲೆ ಸಾಧು ಸಂತರ ಇವ್ರಿಬ್ರು ಆಧಾರ ತಗೊಂಡು ಇವತ್ತು ಧರ್ಮ ಭಾರತದಾಗ ಜೀವಂತತೆ, ವಿಶ್ವದಾಗ ಭಾರತದ ಚರ್ಚೆ ಆಗಾಕತ್ತೈತಿ. ಅಂತ ಧರ್ಮಕ್ಕ ಮೂಲಾದಿ ಮೂಲ ಶಂಖನಾದವನ್ನ ಮಂಗಲಾಚರಣವನ್ನ ಮಾಡಿರ್ತಕ್ಕಂತ ಮಾಡುವಂತ ಶ್ರೇಯ ಈ ಪ್ರಪಂಚದ ಯಾರಿಗೆ ಸಿಗುತ್ತೈತೆ ಅಂದ್ರ ಜನ್ಮ ಕೊಡ್ತಕ್ಕಂತ ತಾಯಿಗೆ ಸಿಗ್ತದ, ಮಾತೆಗೆ ಸಿಗ್ತದ. ತಾಯಿದು ಬಹಳ ದೊಡ್ಡ ಪಾತ್ರ ಅದ. ಅದು ತೀರ್ಥಂಕರ ಮಾತಾಂದಿರ್ಬೋದು, ಕುಲರತ್ನ ಭೂಷಣ್ಗಳು ಗೃಹಸ್ಥ ಜನ್ಮ ಕೊಟ್ಟಂತ ತಾಯಿ ಇರ್ಬೋದು, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅರ್ಥಾತ್ ಬಾಪೂಜಿ ಅವರ ತಾಯಿ ಪುತ್ಲಿಬಾಯಿ ಇರ್ಬೋದು, ಮಹಾವೀರರ ತಾಯಿ ತ್ರಿಶಲಾ ಮಾತಾ ಇರ್ಬೋದು, ವಿವೇಕಾನಂದರ ತಾಯಿ ಇರ್ಬೋದು, ಬಸವಣ್ಣವ್ರ ತಾಯಿ ಇರ್ಬೋದು. ಈ ಪ್ರಪಂಚದಾಗ ಎಷ್ಟು ತೀರ್ಥಂಕರ, ಚಕ್ರವರ್ತಿ, ಮಹಾನ್ ಪುರುಷರ, ಅವತಾರ ಪುರುಷರ, ಸಾಧು ಸಂತರ, ಮೋಕ್ಷಗಾಮಿ ಜನ್ಮ ತಗೊಂಡಾರ ಅವ್ರೆಲ್ಲಾರು ತಾಯಿ ಗರ್ಭದಿಂದನ ಜನ್ಮ ತಗೊಂಡಾರು. ಅದಕ್ಕೆ ಭಾರತಕ್ಕ ತಾಯಿ ಉಪಮಾ ಕೊಡ್ಲಾಗ್ತದ. ಭದ್ರಗಿರಿಯಲ್ಲಿ ಯಾವಾಗ ಪ್ರಥಮ ಚರಣ ಬಿತ್ತು ನನಗೂ ಕಲ್ಪನಾ ಇದ್ದಿದ್ದಿಲ್ಲ. ಖರೆ ನನಗ್ ಗೊತ್ತಾಗಲಾರ್ದ ನನ್ನ ಕಾಲು ನಿಂತಿದ್ದು. ಸಾಮಾಯಿಕ ಆಯ್ತು, ಧ್ಯಾನ ಆಯ್ತು, ಚಿಂತನ ಆಯ್ತು, ಜೀರ್ಣೋದ್ಧಾರ ಕಾರ್ಯ ಶುರು ಆಯ್ತು. ಗುಂಪ ಪ್ರಥಮ ಗುಂಪ ಜೀರ್ಣೋದ್ಧಾರ ಮಾಡಾಗ ಪೈಲಾ ದಿವಸ ಹಾವು ಬತ್ತು. ನಮ್ ಜೊತೆ ಇರ್ತಕ್ಕಂಥ ಭಕ್ತರಿಗೆ ಹೇಳಿ, ಟಾವೆಲ್ ತಗೋರಿ, ಅದ್ರ ಮ್ಯಾಲ ಉಗುರಿ ಹಿಡಿದು ಬಿಡ್ರಿ, ಮುಂದೆ ಯಾರು ಬರವಾರು. ಹೆಗಲ್ ಮ್ಯಾಗಿದ್ರು ಒಬ್ರು ಟೈರ್ ನಾಲ್ ಜಕ್ಕೊಂಡ್ ಟಾವೆಲ್ ಅದ್ರ ಮ್ಯಾಗ ಉಗುದ್ನಿ, ಕೈಯಾಗ ಹೊಳೆ ಮಾಡಿ ಕೈಯಾಗ ಕೊಟ್ನಿ, ಆಯ್ತು ಓದ್ಬಿಟ್ಟು ಬಂದ್ರು.
ಟೈಮ್ ಆಯ್ತು, ಬಂದಾಯ್ತು. ಯಾಕಂದ್ರೆ ಅದ್ರ ಹಿಂದೆ ಒಂದು ಪ್ರವಚನ ಹೇಳಿನ ಹಳಿಂಗಳಿ ಬಸ್ತ್ಯಾಗ ಎಲ್ಲರಿಗೂ ನೆನಪಿರ್ಬೋದು. ಸಾಮ್ರಾಟ್ ಕಾರ್ವೇಲ್ ನೂರು ರಾಣಿ ತನ್ನ ರಾಣಿ ಸಂಕಲ್ಪ ಮಾಡಿದ್ಕ ಒಂದು ನೂರು ಮುನಿ ಗುಂಪಾಗಳನ್ನ ಕಟ್ಟಿಸ್ತಕ್ಕಂತ ಕಾರ್ಯ ಸಾಮ್ರಾಟ್ ಕಾರ್ವೇಲ್ ಮಾಡಿದ. ಅದರ ಕೆಲವೊಂದು ಗುಂಪ ಇದ್ದು ತಳಗ ಸಲ್ಲೇಖನ ತಗೊಂಡು ಸಮಾಧಿ ಮಾಡ್ಕೊಳ್ಳಾಕ ಗುಂಪ, ಮ್ಯಾಲ ನಿಮ್ಮಂತ ಭಕ್ತರು ಬಂದ್ರ ಕೂತು ಉಪದೇಶ ಮಾಡಕ್ ಗುಂಪ, ತಳಗರ ಗುಂಪ, ಮ್ಯಾಲ ಗುಂಪ, ಡಬಲ್ ಗುಂಪ ಇತ್ತು. ಆ ಸಾಹಿತ್ಯ ಓದಿದ್ದಕ್ಕೆ ನಿಮ್ಮ ಪ್ರವಚನ ಹೇಳಿ. ಆ ಪ್ರಕಾರ ಇಲ್ಲಿ ಗುಂಪಾಗಳದಾವು. ಒಂದು ಗುಂಪ ಜೀರ್ಣೋದ್ಧಾರ ಮಾಡಿ ತಳಗಿಂದ ಮಲ್ನಾಗ ಒಂದು ಧ್ಯಾನ ಮಂದಿರ, ಮ್ಯಾಲೊಂದ ಗುಂಪ ಅಂತ ಕಲ್ಪನಾ ಮಾಡಿ ಇಲ್ಲಿ ಜೀರ್ಣೋದ್ಧಾರ ಕಾರ್ಯ ಶುರು. ಸಾಯಂಕಾಲ ಹೊತ್ತು ಮುಳುಗಂತೆ ಪಾದಿವಿ ಮರುದಿವ್ಸ ಮತ್ತೆ ಬಂದು ಜೀರ್ಣೋದ್ಧಾರಕ್ಕೆ ಶುರು ಆಯ್ತು. ಜೆ ಸಿ ಬಿ ಕಾರ್ಯ ಮಾಡ್ತಿತ್ತು. ದೊಡ್ಡ ದೊಡ್ಡ ಗುಂಪದ ಕಲ್ಲಿದ್ದು ಕಲ್ಲು ಎಬಿಸಿ ಇಡ್ಲಾಗೆ ಒಂದು ಕಲ್ಲು ಎತ್ತುಗುದ ಲಾಸ್ಟ್ ಏನ್ ಕಲ್ಲು, ಆ ಕಲ್ಲು ಎತ್ತುಗುಡ್ದ ಒಂದು ಚೋಳು ಬತ್ತು. ಹಜಾರೆ ಪ್ರಸನ್ನ ಹಜಾರೆ, ಇಲ್ಲ ಕೆಲವೊಂದು ಶ್ರಾವಕರ ರಾಜು ದೇಸಾಯಿ ಈಗ ಬೆಳಗಾವದಾಗದಾರಲ್ಲ, ಅನೇಕ ಶ್ರಾವಕರಿದ್ರು. ಮಲ್ಲಪ್ಪಜ್ಜಾದಿ ನಿಂದ್ರಿ ನಿಂದ್ರಿ ಅಣ್ಣ ಚೋಳ್ ಬತ್ತಂತೆ ನಿಲ್ರಿ, ಅದನ್ನ ಕೊಲ್ಬಾರ್ದು ಬಿಡ್ಬೇಕು ಅಂತ. ಒಂದ್ ಟಾವೆಲ್ ತೊಗೊಂಡ್ ಮ್ಯಾಲ ಉಗಿಬೇಕು ಅನ್ಕೊಡ್ದ ಅದು ಕಲ್ಲು ಬಡ್ಯಾಗ ಸೇರಿತು. ಇನ್ ತೆಗಿಬೇಕಾದ್ರೆ ಬೇತೆ ಮ್ಯಾಗಿನ ಕಲ್ ತೆಗೀರಿ ಅಂತ ಜೆ ಸಿ ಬಿ ಹಚ್ಚಿದ್ರೆ ಸಾಯ್ತೈತಿ, ಕಲ್ ತೆಗೀರಿ ಬೇತೆ ಹಿಂಗ ಚೋಳ ಉಳಿಸ್ಬೇಕು, ಚೋಳ ಸಾಯ್ಬಾರ್ದು. ಈ ಭಾವನೆ ಇಟ್ಕೊಂಡು ಮ್ಯಾಗಿನ ಕಲ್ಲು ತೆಗಿಯಾಕ ಹೋದ್ರ ಕಲ್ಲು ಬಡ್ಯಾಗ ಡೊಂಗರ್ವಾಲೆ ಬಡೇ ಬಾಬಾ ಚಿಂತಾಮಣಿ ಪಾರಸ್ನಾಥ್ ಭಗವಾನ್ ದರ್ಶನ ಕೊಟ್ಟರು. ಶುರುವಾತ್ ಭದ್ರಗಿರಿ ಮೂಲ ಆಧಾರ ಸ್ಥಾನ. ನನಗ ಗೊತ್ತಿಲ್ದ ನನ್ನ ಕಾಲು ಯಾಕೆ ನಿಂತಿತ್ತಂದ್ರ ನಾನು ಹೋಗಿ ಗುಡ್ಲಾದ ಕಟ್ಟಿ ಹಾಕುವಂತ ಕೆಲಸ ಭಗವಂತ ಮಾಡಿದ. ಭೂಗರ್ಭದನಾದನೇ ಹೊರಗೆ ತೆಗಿ ಅಂತಕ್ಕಂಥ ಸಂದೇಶ ಕೊಟ್ಟಿದ್ದ, ನನಗೂ ಗೊತ್ತಾಗ್ಲಿಲ್ಲ. ಖರೆ ಮುಂದಿನ ದಿನ ಮಂದಾಗ ಸೊಪ್ಪಂದಾಗ ಬಂದು ನಂಗೆ ದರ್ಶನ ಕೊಟ್ರು. ಇಂಥ ಜಾಗ ಆದಾಗ ಇಂಥ ಗುಂಪಾದಾಗ ಇಷ್ಟು ಪೂಟ್ ತಳಗ ನಾ ಅದನಿ ತೆಗೀರಿ ಅಂತ ಅದ ಪ್ರಕಾರ ನಿಮ್ಗೆ ಡೇಟ್ ಕೊಟ್ಟ ಉಪವಾಸಾದಿ ವ್ರತ ಮಾಡ್ತಾ ಒಂದಲ್ಲ ಎರಡಲ್ಲ ಭದ್ರಗಿರಿ ಭೂಗರ್ಭದಿಂದ ಸುಮಾರು ಹದಿನೆಂಟು ಮೂರ್ತಿಗಳು ಪ್ರಕಟ ಆದವು. ಆ ಟೈಮ್ದಾಗ ಏನೇನಾಗಿತ್ತು ನಿಮ್ಗೆ ಗೊತ್ತು? ಇಲ್ಲೇ ಕೂತ ನಮ್ಮ ಪೈಲ್ವಾನ್ ಬೆಳಗಾವ್ದಾಗ ಅವ್ ನಮ್ಮ ಭಕ್ತ, ಅವಂಗೂ ಕೆಲವು ಮಂದಿ ಜೈನ್ರು ಅಂತೀರಂತ. ಯಾನ್ ಎದೈತು ಹವಾ ಹಳಿ ಕಡೆ ಆ ಬ ಗುಡ್ದಾಗ ಮೂರ್ತಿ ತೆಗಿತಾರ್ತ, ಹೆಂಗ್ ಸಾಧ್ಯತಿ? ಇವ್ರ ಮುಚ್ಚಿಡ್ತಾರು, ಇವ್ರ ತೆಗಿತಾರು. ಏನೇನೋ ಅವ್ರ ಕಿವಿಗೆ ಬಿತ್ತು. ಕರೆ ಚೊನ್ನದ ನಕ್ಕೋತ ಅಂದಂತ, ಹೇ ಹುಚ್ಚುಗುಡ್ರೆ ನಿಮ್ಗೆ ಗೊತ್ತಿಲ್ಲನ, ನಮ್ನ ಕರ್ಸಿರ್ತಾರ ಅವ್ರ, ನಾವ ಹೋಗಿ ಮುಚ್ಚಿಟ್ಟಿರ್ತೀವಿ ಮತ್ ನಾವು ತೆಗಿತೀವಿ. ಚೇಷ್ಟಾಳೆ ಹಿಂಗ ಅಂದ್ರ ತಾವು. ಆ ಮುಂದೆ ನಾವು ಬಾಯ್ ಬಂದು ಹುಚ್ಚುಗೊಡ್ರೆ ಹುಚ್ಚುಗೊಡ್ರೆ ಒಂದ್ ಬೈರಿ ನೋಡಾಕ ಅಲ್ಲಿ ಗೊತ್ತಾಕೈತಿ ನಿಮ್ಗೆ. ಹಿಟ್ಯಾಚ್ ಅಂತ ಹಿಟ್ಯಾಚ್ಗೋದು ಹಲ್ಲುಗಳು ಮುರಿಯಾಕತ್ತಾವ. ಅಂತ ದೊಡ್ಡ ದೊಡ್ಡ ಕಲ್ಲು ಬೆಂಕಿ ಎದ್ದಂಗ ಒಳಗಿನ ಬೆಂಕಿ ಎಳಾಕತೈತಿ. ಹಿಟ್ಯಾಚ್ ಹಲ್ಲು ಮುರಿದು ಕಲ್ಲು ಏಳವಲ್ಲು ಅಂತ ಕಲ್ಲು ಬಡ್ಡ್ಯಾಗ ನಮ್ಮಂತವ್ರ ಮೂರ್ತಿ ಇಡಕ್ ಸಾಧ್ಯತೆನ? ಇದು ಎಂತ ಮೂರ್ಖದರಿ ಎಂತವ್ರು ನೀವ್ರ ಅಂತ. ಯಾವಾಗ ಭದ್ರಗಿರಿಯಾಗ ಶಿಲಾಶಾಸನ ಸಿಕ್ತು ಅವಾಗ ಎಲ್ಲಾರ್ದು ಬಾಯ್ ಬಂದಾತು. ಯಾಕ ಮಾತಾಡಕ್ ಆದಿಲ್ಲ, ಪ್ರಮಾಣ ಸಿಕ್ಲ, ಪ್ರೂಫ್ ಸಿಕ್ಲ. ಹೇಳ್ರಿ, ನಾವು ಕಲ್ಪನಾ ಮಾಡಿದ್ದಿಲ್ಲ. ಯಾ ಗುಂಪಾದ ಮ್ಯಾಲ ಕೂತು ಕಬ್ಬ ತಿಂದಿನ ನಾ, ಈಗಲ್ಲ ನಿಮ್ಮಂಗಿದ್ದಾಗ ಕುಮಾರ್ ಕಿಶೋರ್ ಕಾಲದಾಗ ಇದ್ದಾಗ ಹಳಿಂಗಳಿ ಒಳಗ ಅಹಿಂಸಾ ಪ್ರೌಢಶಾಲೆ ಒಳಗ ನಾ ಹೈಸ್ಕೂಲ್ದಾಗ ವಿದ್ಯಾರ್ಥಿ ಆಗಿದ್ನಿ. ಶನಿವಾರ ಸಾಲಿ ಬಿಟ್ಟ ನಂತರ ಇಲ್ಲೊಂದು ಗಾನ್ ಮಣಿ ಇತ್ತು. ಬರುದ ಸಾಧು ಮತ್ತು ಕಮರಿ ಮಠ ದಾಟಿ ಆ ಗಾನ್ ಮನ್ಯಾಗ ಕಬ್ಬು ಇರ್ತದ, ಕಬ್ಬ ತಗೋದ ಅಭ್ಯಾಸ ಹೋಗಿ ಹೊತ್ತು ಸರ್ ಹೇಳುದು ಸಾಲ್ಯಾಗ. ಮ್ಯಾಲ್ ಗುಡ್ದಾಗ ಇರುದ ಯಾ ಗುಂಪಾದಾಗ ಈಗ ಮೂರ್ತಿ ಸಿಕ್ಕು, ಯಾ ಗುಂಪಾದಾಗ ಇವ ಮುನಿಗೋ ತಪಸ್ಸರ್ ಮಾಡ್ರು, ಯಾ ಗುಂಪಾಗ ನಾವು ಕಾಲ್ ಬೀಳ್ತೀವು, ಆ ಗುಂಪಾ ಮ್ಯಾಲ ನಾವು ಮೂರ್ಖರ ಅಜ್ಞಾನ ಗೊತ್ತಿದ್ದಿದ್ದಿಲ್ಲ, ಆ ಗುಂಪಾ ಮ್ಯಾಗ ಕೂತು ಕಬ್ಬ ತಿತ್ತಿದ್ವು. ಅದು ಕಾಂಪಿಟೇಷನ್ ಹಚ್ಚಿ ಯಾರು ಹೆಸ್ ತಿನ್ನೋರು ಅಗದಿ ಮುಂದಿನ ಮುಂದಿನ ನಾ ಹೆಸ್ ತಿನ್ನಿ ತಿನ್ನೋದು ಅಭ್ಯಾಸ ಮಾಡೋದು ಬಾಜು ಕೂತ್. ಕರೆ ಯಾವಾಗ ಗೃಹಸ್ಥ ಅವಸ್ಥಾಗ ಕಿಶೋರ್ ಕಾಲದಾಗ ವಿದ್ಯಾರ್ಥಿ ವಿಷಯದಾಗ ಯಾ ಗುಂಪಾ ಮ್ಯಾಗ ಕೂತು ಕಬ್ಬ ತಿಂದಿದ್ದೀವಿ, ಅದ ಗುಂಪಾದಾಗ ಭವಿಷ್ಯದಾಗ ನಾ ಮುನಿಯಾಗಿ ಆಚಾರ್ಯಾಗಿ ಸಾಧನ ಮಾಡ್ತನೋ ಅಂತ ನಾನು ಅಂದ್ಕೊಂಡಿದ್ದಿದ್ದಿಲ್ಲ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಲ್ಲ ಹಾದ್ಯಾಗ ಎಡಿ ಬೀಳಾಕ ಕಾರಣ ಆಗ್ತಕ್ಕಂಥ ಕಲ್ಲ ಶಿಲ್ಪಿ ಕೈಯಾಗ ಸಿಕ್ತಂದ್ರ ಅದು ಕಲ್ಲಾಗಿ ಉಳುವುದಿಲ್ಲ, ಭಗವಂತರ ಮೂರ್ತಿ ಆಗ್ತದ. ಭದ್ರಗಿರ ಸಾಕಷ್ಟು ಮೂರ್ತಿ ಸಿಕ್ಕು, ಆದ್ರ ಭದ್ರಗಿರಿ ಕಲ್ಲಿನೊಳಗೆ ಇತಿಹಾಸದಾಗ ಇಲ್ಲಿ ತನಕ ಎಂದೂ ಮೂರ್ತಿ ಆಗಿಲ್ಲ. ಆದ್ರ ಭದ್ರಗಿರಿ ಒಳಗೆ ಸಿಗ್ತಕ್ಕಂಥ ಕಲ್ಲಿನೊಳಗ ಭರತೇಶ್ವರ ಭಗವಾನ್ರಂತ ಅತಿಶಯ ಸುಂದರ್ ಸಾತಿಶಯ ಮೂರ್ತಿ ನಿರ್ಮಾಣ ಆತು ಹದಿಮೂರು ಪೋಡು. ನಂಬ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಸತ್ಯ. ಸತ್ಯ ತ್ರೈಕಾಲಿಕ. ನೀವು ಗುರುಗೋದ ಜನ್ಮ ದಿವಸ ಅಂತ ಆಚರಣೆ ಮಾಡಾಯ್ತೀರಿ, ಖರೆ ನಂಗೆ ಜನ್ಮ ದಿನ ಬೇಕಾಗಿಲ್ಲ. ಇವತ್ತ ರಾತ್ರಿ ಸಮಾಧಿ ದಿವಸ ಆದ್ರೂ ನಂಗೆ ಆನಂದದ. ನಮ್ಮ ಧರ್ಮದಾಗ ಮೊದಲು ಹೇಳ್ಯಾರ ದೀಕ್ಷಾ ತಗೊಳ್ಳೋ ಮೂಲ ಉದ್ದೇಶ ಸಮಾಧಿ ಮರಣ ಮಾಡ್ಕೋ ಸಲುವಾಗಿ. ಯಾರ ಮರಣ ಮಂಗಲ ಆಗ್ತದ ಅವ್ರ ಆತ್ಮ ಮಂಗಲ ಆಗ್ತಾನೋ. ಆ ಮಂಗಲ ಪದ ನಮ್ಮ ಆತ್ಮ ಪ್ರಾಪ್ತ ಆಗ್ಬೇಕಾರ ನಾವು ಮರಣ ಮಂಗಲ ಮಾಡ್ಕೋಬೇಕು. ಈ ಶಿತ್ ಯಾವುದು ಭದ್ರಗಿರಿ ಕ್ಷೇತ್ರದಾಗ ಎಷ್ಟೋ ಭಾವಲಿಂಗಿ ಮುನಿಗಳು ಸಮಾಧಿ ಮಾಡ್ಕೊಂಡಾರ, ದೀಕ್ಷಾ ತಗೊಂಡಾರ, ಚಾತುರ್ಮಾಸ ಮಾಡ್ಯಾರ. ಅಂತ ಆಚಾರ್ಯ ಪರಮೇಷ್ಠಿ ಭದ್ರಬಾವು ಪರಿಶುದ್ಧ ಪರಮಾಣುಗಳು ಇಲ್ಲಿ ಅದಾವ್ ಅನ್ನೋದ್ರಿಂದ ಇದೆಲ್ಲ ನಾ ಯಾವಾಗ ನಾ ಅನ್ಸಿರ್ತೈತಿ, ಹಿಂಗ ನಾ ಅನ್ಕೊಂಡಿಲ್ಲ, ಇದಕ್ಕಿಂತ ಹೆಚ್ಚಿನ ಪ್ರಮಾಣದಾಗ ಈ ಈ ಜನರೊಳಗೆ ಭಾವ ಆಗತೈತಿ. ಇದು ಹೆಂಗ, ಇದು ಹೆಂಗ ಸಾಧ್ಯ? ಮೊದಲು ನಂಗ ಏನೇನು ಶ್ರಮ ಮಾಡಕತ್ತಿತ್ತು ನಿಮ್ಗ ಗೊತ್ತೈತಿ ಹಳಿಂಗಳವ್ರು. ನಿಮ್ಮ ಮಹಾವೀರ್ ನಿರ್ಮಾಣ ಕಲ್ಯಾಣ ನಿಮಿತ್ತ ಎರಡ್ ಸಾವಿರದ ಹದಿನಾಲ್ಕರೊಳಗ ಡಿಶ್ ನವೆಂಬರ್ ಇಪ್ಪತ್ತೆರಡಕ್ಕ ಶರಣ ಪಾದುಕ ಪ್ರತಿಷ್ಠಾಪನೆ ಮಾಡೋ ಡೇಟ್ ಅಡ್ವಾನ್ಸ್ ಅಡ್ವಾನ್ಸ್ ಹೇಳಿನ್ಯ ಹಿಂಗ ಆಗ್ತೈತಿ ಅಂತ. ಒಂದ್ ಊರಲ್ಲ ನೂರು ಸಾವಿರ ಗಟ್ಲೆ ಊರೂರು ತಿರುಗಾಡಿ ಕೋಟಿ ಗಟ್ಲೆ ರೊಕ್ಕ ಸಂಗ್ರಹ ಮಾಡಿ ಲಕ್ಷ ದೀಪೋತ್ಸವ ಮಾಡಿದ್ರಿ. ಎಲ್ಲಾರು ಗೊತ್ತೈತಿಲ್ಲ? ಎಲ್ಲಾ ಜನ ಸಾಥ್ ಕೊಟ್ಟಿತ್ತು, ಎಲ್ಲಾ ಊರ್ ಕರ್ನಾಟಕ ಮಹಾರಾಷ್ಟ್ರ ಎಲ್ಲಾ ಕಿತ್ತು ಬಂದಿತ್ತು. ಭದ್ರಗಿರಿಯಾಗ ಇಲ್ಲಿಂದ ಜಲಮಂದಿರದಾಗ ಹೋಗ್ಬೇಕಾದ್ರೆ ಎಸ್ ಆರ್ ಪಾಟೀಲ ನಮಗ ದೀಡ್ ತಾಸ್ ಟೈಮ್ ಹತ್ತಿತ್ತು, ಅಷ್ಟು ಗರ್ದಿ ಇತ್ತು ಇಲ್ಲಿ, ಅಷ್ಟು ಜನ ಸೇರಿದ್ರು. ಅಲ್ಲಿ ಹೋದ ನಂತರ ನಂಗ ಪಿ ಎಸ್ ಐ ಸಾಹೇಬ್ರು ಅಂದ್ರು, ಇಲ್ಲೇ ತೇರ್ದಾದಿಂದ ಬಂದಂತ ಪಿ ಎಸ್ ಐ ಸಾಹೇಬ್ರು, ಸ್ವಾಮೀಜಿ ಕ್ಷಮ ಮಾಡ್ರಿ, ಸಾರಿ, ನಮ್ಮಿಂದ ಇದು ಕಂಟ್ರೋಲ್ ಆಗಂಗಿಲ್ಲ, ಎಲ್ಲ ದೀಪೋತ್ಸವ ಹೊತ್ತು ತಯಾರಿದೆ, ಮಂದಿ ಎಲ್ಲ ರೀಕ್ ಆಗಿದೆ, ಯಾರು ಕಂಟ್ರೋಲ್ ಆಗವತ್ತು ಅಂದ ಪೆಡಿಗೆ ಸಾಹೇಬ್ರ ನೀವೇನು ವಿಕಲ್ಪ ಮಾಡಬೇಡ್ರಿ, ನಿಮ್ಮ ಡ್ಯೂಟಿ ನೀವು ಮಾಡತ್ತೀರಿ ಮಾಡ್ರಿ, ನಮ್ ಮಾ ಮಾಡ್ತೀವಿ ಅಂತ ಯಾ ಜಲಮಂದಿರ ಮುಂದೆ ಕೀರ್ತಿ ಸ್ತಂಭ ಐತಿ ಅಲ್ಲಿ ನಿಂತ್ ನಾ ಕಾಯೋತ್ಸರ ಮಾಡಕತ್ತಿ ಸಂಕಲ್ಪ ಮಾಡಿ. ಪೂರ್ಣ ದೀಪೋತ್ಸವ ಆಗೋತಕ ಈ ಜಾಗದ ನಿಂತ ಕಾಯೋತ್ಸರ ಮಾಡ್ತೀನಿ, ಯಾವ್ದೇ ಜೀವದ ಹಾನಿ ಘಾತ ಆಗದೇ ಇರ್ಲಿ, ಸಾನಂದ್ ಸಂಪನ್ನ ಆಗ್ಲಿ ಅಂತ.
ಎಷ್ಟು ಸುಸೂತ್ರ, ಎಷ್ಟು ಸುಂದರ ದೀಪೋತ್ಸವ ಆತಂದ್ರ ನಾವು ಹುಟ್ಟಿದಾಗಿಂದ ಅದಕ್ಕಿಂತ ಮೊದಲು ಮಾಡಿಲ್ಲ, ಇನ್ನು ಮುಂದೆ ಮಾಡ್ತಾನೋ ಗೊತ್ತಿಲ್ಲ ಅಂತ ಐತಿಹಾಸಿಕ ದೀಪೋತ್ಸವ ಆಗಿತ್ತು. ಎಲ್ಲಾರು ಅಂತಿದ್ರು ಮಹಿಳಾ ಮಂಡಳಿ ಶ್ರಾವಕರಲ್ಲಿ, ಮಳಿ ರೀ ಹೆಂಗ್ ಮಾಡುದ್ರಿ ದೀಪೋತ್ಸವ ಇಟ್ಟೈತಿ, ಎಲ್ಲೆಲ್ಲಿ ಮಂದಿ ಬರಾತೈತಿ, ಧೋ ಅಂತ ಮಳಿ ಐತೈತಿ ಹೆಂಗ್ರಿ ಅಂತ. ನಿಮ್ಗೆ ವಿಶ್ವಾಸ ಐತಿಲ್ಲೋ? ಸದ್ದಾ ಇಡ್ರಿ, ಸದ್ದಾ ಇಡ್ರಿ, ಕಪ್ ಕೆಲಸ ಮಾಡ್ರಿ. ಆಶ್ಚರ್ಯ, ತಮ್ದಡಿಗೆ ಮಳಿ ಐತಿ, ಮೊದ್ಲು ಮಟ್ಟಿಗೆ ಮಳಿ ಐತಿ, ಬರಾವ್ರೆಲ್ಲ ತೋರ್ಸ್ಕೊಂಡ್ ಬರಾಕತ್ತಾರು, ಖರೆ ಭದ್ರಗಿರಿಯಾಗ ಮಳಿ ಇಲ್ಲ. ದೀಪೋತ್ಸವ ಸುಂದರ ಆಗಿ ಹೋಯ್ತು. ನಾ ಯಾವ ದೇವತೆಗಳನ್ನ ಆಹ್ವಾನ ಮಾಡಿದ್ದಿಲ್ಲ, ಚೂ ಮಂತರ್ ಚೀ ಮಂತರ್ ಫೂಂ ಪಟ್ ಸ್ವಾಹ ಯಾನೂ ಅಂದಿದ್ದಿಲ್ಲ. ಭಕ್ತನ ಭಾವ ಮಾಡೀನಿ, ಭಾವ ಸುದ್ದಿಲಿ ಭಕ್ತರು ಸೇವಾ ಮಾಡಾತರು, ಯಾವುದೇ ವಿಘ್ನ ಬರದೇ ಇರಲಿ, ಸಾನಂದ ಸಂಪನ್ನ ಆಗಲಿ. ಆ ಭಗವಂತರ ಕೃಪಾ ಆಶೀರ್ವಾದ ದೇವತೆಗಳ ಸಹಿತ ಸಾತು ಕೊಟ್ಟರು. ಮೇಘ ಕುಮಾರ್ ಸಹಿತ ಸಾತು ಕೊಟ್ಟ ಆ ಕಾರ್ಯ ಸಾನಂದ ಸಂಪನ್ನ ಮಾಡಿದ. ಹೋದ ವರ್ಷ ಅಮೃತ್ ಲಾಡ್ದಾಗ ಸಿಹಿ ನಿಸ್ಕಿರ್ತ ವ್ರತ ಮಾಡ್ರ ಎಷ್ಟು ಕಠಿಣ ನಿಮ್ಗೆ ಗೊತ್ತದ, ಅದ್ರ ಬದುಕೋದ ದುರ್ಲಭ, ಬದುಕಿರ ಪುನರ್ಜನ್ಮ ಆದಂಗ. ಆಚಾರ್ಯ ಶಾಂತಿ ಸಾಗರ ಆ ಕಾಲದ ಅಂತ ತಪಸ್ವಿ ಆ ತಪ ಮಾಡಿದ್ರು. ಅದ್ರ ಹೋದ ವರ್ಷ ಮಾಡಾಗ ಎಷ್ಟು ವಾತಾವರಣ ಅನುಕೂಲ ಕೊಡ್ತು, ಎಷ್ಟು ಸಮಾಜ ಸಾಥ್ ಕೊಡ್ತಂದ್ರ ಇವತ್ತು ಎಷ್ಟೋ ಜನ ಬಂದವ್ರು ಆಚರಿಸಿ. ಹೋದ ವರ್ಷ ನಾವು ಸೆಪ್ಟೆಂಬರ್ ಒಂಬತ್ತಕ್ಕೆ ಬಂದಿದ್ವಿ ನಿಮ್ ದರ್ಶನಕ್ಕ, ಕರೆ ನಮ್ಗೆ ದರ್ಶನ ಸಿಗ್ಲಿಲ್ರಿ, ನೀವು ವ್ರತದಾಗಿದ್ರಿ, ಕಾಯೋತ್ಸವ ನಮ್ಗೆ ಸಿಗ್ಲಿಲ್ಲ, ಇವತ್ತು ಬಹಳ ಆನಂದ ಆತ್ರಿ, ಮುಕ್ತ ದರ್ಶನ ಸಿಕ್ತ್ರಿ ಅಂತ ಅವ್ರ ಜನ ವ್ಯಕ್ತ ಮಾಡ್ತಿದ್ರು. ಕರೆ ಹೋದ ವರ್ಷ ನಿಮ್ ದರ್ಶನ ಸಿಕ್ಕಿಲ್ಲ, ಈ ವರ್ಷ ನಿಮ್ಗೆ ದರ್ಶನ ಸಿಕ್ಕೈತಿ. ಹೋದ ವರ್ಷ ದರ್ಶನ ಸಿಕ್ಕಿತ್ತಂದ್ರ ಇವತ್ತು ನಿಮ್ಗೆ ದರ್ಶನ ಸಿಗ್ತಿದ್ದಿಲ್ಲ. ಅನುಶಾಸನಗಳು, ನಿಯಮಗಳು. ನಾಳೆ ಪಾರಣ ಆಯ್ತಂದ್ರ ಇವತ್ತು ದೋ ಅಂತ ಮಳಿ ಸುರಿದು ವಾತಾವರಣ ಶಾಂತ ಆಗ್ತಿತ್ತು. ಹಂಗ ಮೇಘರಾಜ ಅನುಕೂಲ ಮಾಡ್ತಿದ್ದ ಅಂತ ವಾತಾವರಣ ನಾವು ಕಣ್ಣಾರಿ ಈ ಬಹುದಾಗೂ ನೋಡಿದ್ವಿ. ಅದಕ್ಕ ಇವತ್ತು ನಿಮ್ ಕಣ್ಮುಂದೆ ಜೀವಂತ ಉದಾಹರಣೆ ಅದ. ಗೋಮಾತಾ ಗೋಶಾಲ ಉದ್ಘಾಟನೆ ಅವಕ್ಕೆ ಇಲ್ಲಿ ಬಿಸಿಲು ಹೆಂಗಿತ್ತು ಪಿ ಟಿ ಪಾಟೀಲ್ ಸುರೇಶ್ ಜೈನ್ ಏನಂದ್ರಿ, ಎರಡ್ ಮೂರ್ ಸಲ ನಂಗಂದ್ರೆ, ಭಗವಾನ್ ಗುರುದೇವ್ ಬಹುತ್ ಲೋಗೋं का तकलीफ हो रहा है, लोग निकल जा रहे हैं, हम चलेंगे, ಸಮಯ भी हो रहा है. ಹಿಂಗೆ ಎರಡ್ ಮೂರ್ ಸಲ ಅವ್ರು ನಂಗೆ ಅಂದ್ರು, ಆ ಮಂದಿಗೆ ಭಾಳ ಬಿಸಿಲು ಹತ್ತಾಗ್ತೈತ್ರಿ, ಬಿಸಿಲು ಭಾಳ ಐತ್ರಿ, ಮತ್ತು ಮಂದಿ ಎಲ್ಲ ಎದ್ದು ಹೊಂಟೈತ್ರಿ, ಸಭಾಕ್ ಶೋಭಾ ಆಗಂಗಿಲ್ಲ, ಅವ್ರಿಗೆಲ್ಲ ತ್ರಾಸ ಆಗ್ತೈತ್ರಿ, ನೋಡ್ರೆ ಗೊತ್ತಾಕೈತ್ಲ, ಅದಕ್ಕೆ ಕ್ಷಮಾ ಮಾಡ್ರಿ, ನಾನು ಮುಂದೆ ಹೋಗುದೈತಿ ಮತ್ತು ಗೋಶಾಲಾ ಉದ್ಘಾಟನೆ ನಡ್ರಿ ಅಂತ ನನಗೆ ಎರಡು ಸಲ ನಿವೇದನೆ ಮಾಡ್ಕೊಂಡ್ರು. ಆಯ್ತು ಅಂತ ನಾನು ಅವ್ರಿಗೆ ಅನುಮೋದನೆ ಕೊಟ್ಟ. ಸಂಜಯ್ ಪಾಟೀಲ್ ಬಂದ್ರು, ಪುರ ಸತ್ಕಾರ ಹಿಂಗಾಗಿ ಸಂಜಯ್ ಗಣ್ಯ ಇವರೆಲ್ಲ ಮಾತಾಡ್ಯಾರು. ಇನ್ನು ಗೋಶಾಲ ಮುಗಿಸ್ಕೊಂಬರು ನೀವು ಮಾತಾಡ್ಕೊಂತ ಹೇಳ್ಕೊಂಡು ನಾವು ಓದ್ ನೋಡ್ರಿ. ಗೋಶಾಲಾ ಉದ್ಘಾಟನೆ ಆತು, ಹೊಳ್ಳಿ ಇಲ್ಲಿ ಬಂದು ಕೂತ ನಂತರ ವಾತಾವರಣ ಹೆಂಗೆ ತಯಾರಾತು? ನಾ ಏನಂತ ಹೇಳಿ ನಿಮಗ, ಬಿಸಿಲಾಗ ಕೂತ ನಿಮ್ಗೆ ಕಷ್ಟ ಆಗಾಗತೈತಿ. ಆ ಕಷ್ಟ ಆದದಕ್ಕ ನೀವೆಲ್ಲರಿಗೂ ಐದು ಲಕ್ಷ ರೂಪಾಯಿ ದಾನ ಮಾಡಿದ ಪುಣ್ಯ ಸಿಗ್ತೈತಿ. ನಾ ಒಂದು ಸೂಚನಾ ಕೊಟ್ಟಿನಿ. ಯಾಕಂದ್ರೆ ಇಲ್ಲಿ ಪೆಂಡಲ್ ಹಾಕ್ಬೇಕಾದ್ರೆ ನಂಗೆ ಬಾ ಮಂದಿ ಅಂದ್ರೆ ರಾಜರ್ಷಿ ಪೆಂಡಲ್ ಹಾಕ್ಸೋಣ್ರಿ, ಮಂದಿ ಬಾ ಬರ್ತೈತಿ, ಲೋಪ್ ಮುಗಿ ಅಂತ ಮಂದಿ ಬಾ ಬರ್ತೈತ್ರಿ, ಒಂಬತ್ತು ತಾರೀಕು ಮಂದಿ ಬಾ ಬರ್ತೈತಿ, ಕ್ಷಮಾ ಮಾಡ್ರಿ ಭಾಳ ನಿವೇದನೆ ಮಾಡ್ಕೊಂಡ್ರು. ಒಂದ ಮಾತು ಹೇಳಿನ, ಅಜ್ಜಿಬಾತ್ ಏನು ಕಾರಬಾರ್ ಮಾಡಂಗಿಲ್ಲ, ನಾನು ಪೆಂಡಲ್ಲೇ ಏನಿಲ್ಲ, ಭಾವ ಮಾಡ್ರಿ ಅಂತ ಹೇಳಿ. ನಿನ್ನ ಬರೀ ಅವ್ನು ರಮೇಶ್ ಒಂದು ಸ್ವಲ್ಪ ಬೋನಸ್ ಆಗೈತು, ಇದು ಮ್ಯಾಲ ಅಷ್ಟು ಕೊಂಡ್ರಾಕ ಅದು ಮ್ಯಾಲ ಚಾತಾಕಂಗಿಲ್ಲ, ನಾನು ಬಿಸ್ಲಾಕೊಂಡ್ರ ಬೆಳ್ಳಿ ಹೆಂಗೆ ಬಿಸಿಲು ಬೀಳ್ತೈತಿ, ನಾನು ಬಿಸ್ಲಾಕೊಂಡ್ರ. ಯಾಕ ಭಕ್ತರು ಬಿಟ್ಟು ನಾ ಇಲ್ಲ, ಭಕ್ತರ ಸಲುವಾಗಿ ಸಾಧು ಸಂತರು ಇರ್ತಾರ. ದೀಪ ಹಚ್ಚಿದವ್ರಿಗೆ ಸ್ವತಃ ದೀಪ ಸುಟ್ಟ ಬೆಳಕ ಕೊಡ್ತೈತಿ, ಹಂಗ ಸಾಧು ಧರ್ಮ ಇರ್ತೈತಿ. ನಾ ಕಾಯೋತ್ಸರ ಮಾಡೋದ ಭಾವ. ಈಗ ನೋಡ್ರಿ, ಗೋಶಾಲಾ ಉದ್ಘಾಟನೆ ಮಾಡಿ ಬಂದ್ರಿ, ವಾತಾವರಣ ಹೆಂಗ್ ತಯಾರಾಯ್ತು? ಪೆಂಡಲ್ದ ಅವಶ್ಯಕತೆ ಐತಿ. ಈಗ ಐದು ಲಕ್ಷ ಖರ್ಚು ಮಾಡಿರಿ, ಎಲ್ಲಿ ಹೋಗಿದ್ದು?
ಇಲ್ಲ, ನೀವ ಮಾತಾಡೋರಿ ನನಗೇನ್ ಫರ್ಕ್ ಬೀಳಂಗಿಲ್ಲ. ಮಾತಾಡೋರು ಮಾತಾಡ್ಕೋತಾರ, ಅವ್ರು ಮಾತಾಡಿದ್ನ ಕೇಳಿದ್ರ ನಾ ದೀಕ್ಷಾನ ತಗೋತಿದ್ದಿದ್ದಿಲ್ಲ. ಯಾವ ಊರಾಗ ನಾ ಹುಟ್ಟಿನಿ ಆ ಊರಾಗ ತೊಂಬತ್ತೊಂಬತ್ತಕ್ಕೆ ಮಂದಿ ನನಗೆ ಬೈತಿದ್ರ, ಯಾನ್ ಸ್ವಾಮಿ ಆಕಿ ಸ್ವಾಮಿ ಯಾಕ ನಂದ ಮನಿಗೆ ಬಂದಾರ ಹೊಳ್ಳಿ, ಎಂತಿಂತವ್ರಿಗೆ ಆಗಿಲ್ಲ ನಿನಗೇನ್ ಆಕೈತಿ, ಬೇರೆ ಬೇರೆ ಶಬ್ದ ಉಪಯೋಗ ಮಾಡಿ ಬೈತಿದ್ರು. ಅದ್ರಾಗ ತುಚ್ಚಿ ಮಾತಾಡೋರು ಶಬ್ದ ಚುಚ್ಚಂಗ, ಹ್ಮ್ ಜೈನ್ರಂತ ಜೈನ್ರ ನಿಗಂಗಿಲ್ಲ, ನೀ ಏನ್ ಹಾಕಿ ಸ್ವಾಮಿ, ಜೈನ್ರ ನೀನ್ ಮುಡ್ಸ್ಕೊಳಂಗಿಲ್ಲ ಸ್ವಾಮಿ ಹಂಗಾಕಿ ಏನೇನೋ ಅಂತಿದ್ರು. ಖರೆ ಒಬ್ಬಾಕಿ ಗೌಡ್ರಕ್ಕೆ ಅಜ್ಜಿ ಇದ್ಲು ಪುತ್ಲಕಾಯಿ ಅಂತ, ಆಕೆ ನನಗೆ ಕರೆದು ಹೇಳಿದ್ಲು, ತಮ್ಮ ನೀ ಹಿಡ್ದದ್ದು ಮಾರ್ಗ ಬಲೆ ಕಠಿಣ ಐತಿ, ಖರೆ ಅದರಿಂದ ಸುಖ ಸಿಗ್ತೈತಿ, ಬಿಡಬೇಡ, ಅದು ಕಾರ್ಯ ಸಿದ್ಧಿ ಆಕೈತಿ ಅಂತ. ತೊಂಬತ್ತೊಂಬತ್ತು ಮಂದಿ ಮಾತು ಕೇಳಿಲ್ಲ, ಖರೆ ಒಬ್ಬಾಕಿ ಹೇಳಿದ ಮೇಲೆ ವಿಶ್ವಾಸ ಇಟ್ನಿ, ಇವತ್ತು ಆಚಾರ್ಯ ಪರಮೇಶ್ವರಿ ಸ್ಥಾನದಾಗ ಕೂತಾನಿ. ಶಾಸ್ತ್ರ ಹೇಳ್ತದೆ, ಎಲ್ಲಿ ತನಕ ಕಲ್ಲದ ಆ ಕಲ್ಲಿಗೆ ಯಾರಿಗೂ ಪೂಜೆ ಮಾಡಂಗಿಲ್ಲ. ಯಾವಾಗ ಕಲ್ಲು ಭದ್ರಗಿರಿಯಾಗ ಎಷ್ಟೋ ಕಲ್ಲು ಮಣಿ ಆಗ್ಯಾವ, ಎಷ್ಟೋ ಕಲ್ಲು ಗುಂಪ ಆಗ್ಯಾವ, ಎಷ್ಟೋ ಕಲ್ಲು ಗುಡಿ ಆಗ್ಯಾವ, ಎಷ್ಟೋ ಕಲ್ಲು ದಾವಣ್ಯಾಗ ಗೂಟ ಆಗ್ಯಾವ ದನಗಳಿಗೆ. ಇದ ಗುಡ್ಡದ ಕಲ್ಲುಗಳು. ಖರೆ ಇದ ಗುಡ್ಡದಾಗಿನ ಕಲ್ಲು ಭರತೇಶ್ವರ ಮೂರ್ತಿಯಾಗಿ ನಿಂತು ಅಲ್ಲಿ ಗೊಮಟೇಶ್ವರ ಮೂರ್ತಿ ಆಗಾಕತೈತಿ. ಇವ್ ಎರಡೂ ಕಲ್ಲು ಎಟ್ಟು ಚೆನ್ನಿ ಏಟ ಮಶಂದ ಏಟ್ ತಿಂದವಲ್ಲ, ಅಟ್ ಬ್ಯಾರೆ ಯಾವ ಕಲ್ಲು ತಿಂದಿಲ್ಲ ನಾನ್ ತಾವ್ ಕಲ್ಲಾಗಿ ಉಳ್ದಾವು, ಇವು ಭಗವಂತ ಆಗಾಕತ್ತೇವು. ಹಂಗ ನಮ್ಮ ಜೀವನದಾಗು ಕಷ್ಟ ದುಃಖ ಉಪಸರ್ಗ ನಾ ಕಾಯಂ ಹತ್ರ ಭಗವಂತ ಶಿಖರ್ ಹೋಗಿ ಅದನ್ನ ಮಾಡೇನಿ, ಈಗೂ ಅದನ್ನೇ ಹೇಳ್ತಾನ ಚನ್ನದವ್ರು. ನಂತೆ ಕೋಟಿ ಕೊಡಂತ ಭಕ್ತ ಬರ್ಲಿ, ಮಹಾದಾನಿ ಬರ್ಲಿ, ಕರೆ ಒಂದ್ ರೂಪಾಯಿ ಕೊಟ್ಟಂತ ಬರೀ ಮರಿವಂತ ನಂಗೆ ಬುದ್ಧಿ ಕೊಡ್ಬೇಡಪ್ಪ ಭಗವಂತ. ಎಲ್ಲಾರು ನಂಗೆ ಭಕ್ತರ, ಸಾಮಾನ್ಯ ಬಡವು ನನ್ನ ಭಕ್ತ, ಶ್ರೀಮಂತು ನನ್ನ ಭಕ್ತ. ಅದ ನನ್ನ ಧರ್ಮದಾಗ ಮನದಾಗ ಹೃದಯದಾಗ ಬೀಜ ಬಿತ್ತು ಅಂತಕ್ಕಂಥ ಪ್ರಾರ್ಥನಾ ನಾ ಭಗವಂತನಿಗೆ ಮಾಡೀನಿ. ಯಾಕಂದ್ರ ಎಷ್ಟೇ ಗಾಡಿ ದೊಡ್ಡ ಕಟ್ಟಬೇಕಾರ ಆ ದೊಡ್ಡ ಕಲ್ಲು ನಿಲ್ಬೇಕಾರ ಬಡ್ಡ್ಯಾಗ ಒಂದು ಸಣ್ಣ ಚೀಪ್ ಕಲ್ಲು ಹತ್ತೈತಿ. ಚೀಪ್ ಕಲ್ಲು ಇರ್ಲಿಕ್ಕಂದ್ರ ಗಾಡಿನ ಬಿದ್ದು ಹೋಕತಿ. ಹಂಗ ನಿಮ್ ಭಕ್ತರು ಬೇಕು, ಕೋಟಿಗಟ್ಲೆ ದಾನ ಮಾಡೋರು ದಾತಾರ ಇರ್ಲಿ ಬೇಡ ನಂಗಿಲ್ಲ, ಖರೆ ನಿಮ್ಮಂತ ಸೇವಾ ಮಾಡುವಂತ ಭಕ್ತರಿಂದನೇ ಇವತ್ತು ಭದ್ರಗಿರಿ ಎದ್ದು ನಿಂತದ. ಎಪ್ಪತ್ತೆರಡು ಸಾವಿರ ಗಿಡ ಹಚ್ಚಿದ್ರಿ, ಈಗ ಭದ್ರಗಿರಿಯಾಗ ಎನಿಸ್ರ ಒಂದ್ ಲಕ್ಷ ಎಂಟು ಸಾವಿರಕ್ಕಿಂತ ಹೆಚ್ಚು ಗಿಡ ಎದ್ದು ನಿಂತಾವು. ಇದು ನೀವು ಮಾಡಿದ ಪರಿಶ್ರಮ. ಇನ್ನೊಂದು ಹತ್ತು ವರ್ಷ ಹೋತಂದ್ರ ಭದ್ರಗಿರಿ ಭಾರತದಾಗ ಎರಡನೇ ಶಿಖರ್ಜಿ ಅಂತಕ್ಕಂಥ ಹೆಸರು ಪಡ್ಕೋತದ. ಅಂತ ಸುಂದರ ವಾತಾವರಣ, ಆಕ್ಸಿಜನ್, ಆರೋಗ್ಯ ಸ್ಥಾನ ಆಗ್ತದೆ. ಅದಕ್ಕ ನೀವು ಮಾಡ್ತಕ್ಕಂಥ ಶ್ರಮ ವ್ಯರ್ಥ ಹೋಗಿಲ್ಲ, ಪುಣ್ಯ ರೂಪದಾಗ ಸಂಚಯ ಆಗ್ಯದ. ಒಂದು ವೇಳೆ ಈ ಪವನ್ ರೂಪಿ ಆತ್ಮಾಗ ಮಹಾಬಲ್ ಮಹಾರಾಜ್ ರೂಪಿ ಗುರು ಸಿಕ್ಕಿರ್ಲಿಕ್ಕಂದ್ರ ನಾ ಬ್ಯಾ ಬ್ಯಾ ಅನ್ಕೋತ ಎಲ್ಲಿ ಹೊಕ್ಕಿದ್ನೋ ಯಾರಿಗ್ ಗೊತ್ತು, ನಾನು ಯಾರು ಗುರ್ತಿಸ್ತಿದ್ರು? ಎಲ್ಲೋ ಒಂದು ಮೂಲ್ಯಾಗ ಏನೋ ಆಗಿ ಹೋಗಿದ್ನಿ, ನಿಮ್ಮಂಗ ಸಂಸಾರಿ ಆಗಿ ಪಾಪ ಮಾಡ್ಕೋತ ರಾಡ್ಯಾಗ ಮುಳುಗಿ ಬಿಡ್ತಿದ್ನಿ. ಕರೆ ಒಬ್ಬಾಕಿ ಅಜ್ಜಿ ಚಿಪ್ಪಾಡಿ, ಅಜ್ಜಿ ನಿಮಿತ್ಲೆ ಹೆಸರು ಅಡ್ಡ ಹೆಸರು ಚಿಪ್ಪಾಡಿ, ಕರೆ ಯಾಕೆ ನಾನು ಚಿಪ್ಪಾಡಿ ಮಾಡ್ಲಿಲ್ಲ, ನನ್ನ ತೀರ್ಥಂಕರ ಮಾರ್ಗದಾಗ ಹೋಗುವಂತ ಕಾರ್ಯ ಮಾಡಿದ್ಲು. ನನಗೇನು ಗೊತ್ತು ಮಿಥ್ಯಾತು ಮಾಡ್ತಿದ್ ನೀವ್ ಹೆಂಗ ಐತಾರ ನೆಂಪ ಐತಾರ ಬತ್ತಾರ ನಮ್ಮ ತಾಯಿ ಅಜ್ಜಿಗೆ ದರ್ಶನ್ ಭೂಷಣ್ ಮಾತಾ ಮತ್ತಿಗೆ ಹಬ್ಬ ಐತಾರ ಬತ್ತಾರ ಹಬ್ಬ ಆಕಿ ಮನ್ಯಾಗ ಕುಂಡ್ರು ಕೊಡ್ತಿದ್ದಿಲ್ಲ ಇದ್ದವ್ರನ್ನ ಹೇಳ್ರಿ ಹೋಗುನು ಅಭಿಷೇಕ ಆಕತಿ ಶಾಂತಿದಾರ ಆಕತಿ ನಡ್ರಿ ನಡ್ರಿ. ಅದು ಹಂಗಾಲ ಡೆಬ್ಬಿ ಕಟ್ಕೊಂಡು ಬರಕ್ ಮತ್ತೆ ಬೇರೆ ತ್ರಾಸ ಆಗ್ಬಾರ್ದತ್ತು. ಹರ್ಯಾಗ ಪೂಜಾಗ ಬಂದ್ಲು, ಸಂಜೆ ಪ್ರವಚನ ಮುಗಿಸ್ಕೊಂಡು ಹೋಗೋ ಅಷ್ಟು ಭದ್ರಗಿರಿ ಮ್ಯಾಗ ಅದು ಇವುದು ಪ್ರೀತಿ ಅನಂತ. ಇವತ್ತವರು ಭದ್ರಗಿರಿ ಒಳಗೆ ಸಲ್ಲೇಖನ ತಗೊಂಡು ಸಮಾಧಿ ಮಾಡ್ಕೊಂತ ವ್ಯಕ್ತಿತ್ವ ಪ್ರಾಪ್ತಿ ಮಾಡ್ಕೊಂಡರು. ಇದು ಭಾವದಿಂದ ಭಾಗ್ಯ. ನೈವ್ ಹೆಂಗ ಭದ್ರಗಿರಿ ರವಿವಾರ ನೆಂಪ್ ಬರ್ತೈತಿ, ಹಂಗ ಶನಿವಾರಕ್ಕೊಮ್ಮೆ ಮೊದಲ ಮಟ್ಟಿಗೆ ಹೋಗೋ ಪರಂಪರೆ ಐತೆ ಅಲ್ಲಿ ಮಿಶೋಳ್ಗೆ. ಯಾವಾಗ ಹಡ್ದಿಲ್ಲ ನನ್ನ ಆಕೆ ಬೇಡ್ಕೊಂಡಿಳತ್ತ ದೀಡಿ ಶನ್ಯಾಳ ಏನಂತ ಬೇಡ್ಕೊಂಡಿಳತ್ತ, ನಾಲ್ಕು ಹೆಣ್ಣು ಹುಟ್ಟ್ಯಾವು, ಏ ಹನುಮಪ್ಪ ಮೊದ್ಲ ಮಟ್ಟಿ ಗುಡ್ಡದ ಹನುಮಪ್ಪ ಗಂಡು ಹುಡ್ತಂದ್ರ ಮಿಶೋಡ್ಗಿಂದ ಮೊದ್ಲ ಮಟ್ಟಿ ತಕ ದಂಡವತ್ ದೀಟ್ ನಮಸ್ಕಾರ ಹಾಕ್ನಂತ ಬೇಡ್ಕೊಂಡಿಳತ್ತ ಹುಚ್ಚಿ. ನನ್ ದೃಷ್ಟಿಯೊಳಗ ಹುಚ್ಚಿ ಹಾಕಿ, ನಿಮ್ ದೃಷ್ಟಿಯೊಳಗ ನಾ ಹುಚ್ಚ, ನಿಮ್ ದೃಷ್ಟಿಯೊಳಗ ನಾ ಹುಚ್ಚ. ಬೇಡ್ಕೊಂಡಿಳಂತ ಯೋಗ ಯೋಗ ಗಂಡ ಹುಡ್ತಿ ನಾಲ್ಕು ಹೆಣ್ಣು, ಐದನೇದು ಗಂಡು, ಮೊದ್ಲೊಂದು ಗಂಡ ಇತ್ತತ ಇತ್ತು, ಅದಕ್ಕಿಂತ ಮೊದಲು ಅದು ತೀರ್ಕೊಂಡಿತ್ತು. ನಾಲ್ಕು ಇನ್ನೊಂದು ಗಂಡು ಬೇಕಂತ ಬೇಡ್ಕೊಂಡಿಳು. ಗಂಡ ಆತತ್ತಾಕಿ ಮಹೇಶ್ ಅಡ್ಗಿಂದ ಮೊದ್ಲ ಮಟ್ಟಿ ತಕ ದೀಡ್ ನಮಸ್ಕಾರ ಹಾಕಿಳತ್. ನೋಡ್ರಿ, ಯಾ ಜೀವ ಹುಟ್ಟಿದ್ ಗಂಡ ಆತನಂತೆ ಹಡ್ದವ್ವ ನಮಸ್ಕಾರ ಹಾಕಿದ್ಲು, ದೀಡ್ ನಮಸ್ಕಾರ ಮಾಡಿದ್ಲು. ಹೋದ ವರ್ಷ ಅಮೃತ್ಲಾಡ್ದಾಗ ನಾ ಸೀನ್ ಇಸ್ಕಿರ್ ವ್ರತ ಮಾಡ್ರ ಆ ವ್ರತ ಆನಂದ್ ಸಂಪನ್ನಾಗಿ ಆಚರಿಸ್ಕೋ ವಿಜಯ ಸಿಕ್ತಂದ್ರ ನಾವು ಹೊಳಿಂದ ಪಾರ್ಶ್ವನಾಥ ಮಂದಿರ್ ತಕ್ಕ ದಂಡವತ್ ಮಾಡ್ತನಂತ ನಮ್ಮ ರಾಮ ಸಂಕಲ್ಪ ಮಾಡಿದ್ದ. ವಯೋವೃತ್ತಿ ಮಾಡ್ತಾನ ಬ್ಯಾರೆ ಜಾತಿ ಅವ ರಾಮ. ಆ ಪುಣ್ಯಾತ್ಮ ಈ ಪರ್ಯಾಯದಾಗ ಇಂಥ ಸೇವಾ ಮಾಡ್ದ. ನನ್ ಬರ್ತಾವೆಲ್ಲ ವಿಜಯ ಮಾಡ್ಲು. ಕಲ್ಪನಾ ಮಾಡ್ಕೋರಿ, ಸಿದ್ಧಾಂತ ಹೇಳ್ತದೆ, ಯಾರಿಗೂ ಕಲ್ಪನಾ ಇರ್ಲಾರ್ದಂತ ಕಾರ್ಯ ನಮ್ಮೊಳಗಾಗ್ತದೆ. ಪ್ರತಿ ಶನಿವಾರಕ್ಕೆ ಉಪವಾಸ ಮಾಡ್ತಿದ್ಲು. ಅಂದ್ರ ಒಂದ್ ಹೊತ್ತು ಅವ ಹಿಂದೂ ಧರ್ಮದಾಗ ಉಪವಾಸ ಒಂದ್ ಹೊತ್ತು ಊಟ ಮಾಡೋದ, ಒಂದ್ ಹೊತ್ತು ಅಂತಾರು ಮಾಡ್ತಾರ. ಹನುಮಂತನ ದರ್ಶನ ಮಾಡೇ ಅದು ಸಂಕಲ್ಪಕ್ಕಿದ. ಕೆಲ್ಸಕ್ಕೆ ಹೋಗಿದ್ಲು, ಮತ್ತವ್ರ ಹೊಲ್ದಾಗ ಲೇಟ್ ಆಗಂತೆ ಮೊದ್ಲ ಮಟ್ಟಿಗೆ ಹೋಗಕ್ಕಾಗ್ಲಿಲ್ಲ, ಹಂಗ ಕೂತ್ಲು. ಯವ್ ಯಾಕೆ ಊಟ ಮಾಡುವಲ್ಲಿ, ನನ್ನ ನೇಮ್ ಐತೆಪ್ಪ ಹನುಮಪ್ಪನ ದರ್ಶನ ಮಾಡೇ ಊಟ ಮಾಡೋದ ಅಂತ. ಅಂತಕಿಗೆ ಹೇಳಲಾರ್ದನ್ನ ಪಾಟಿ ಮ್ಯಾಲ ಹನುಮಪ್ಪನ ತೆಗದ್ನೆತ್ ಪೆನ್ಸಿಲ್ಲೇ. ಆಕಿ ಮುಂದೆ ಹಿಡ್ದೆ, ನೋಡ್ ಹನುಮಪ್ಪನ ತೆಗ್ದೇನಿ, ಕಾಲ್ ಬೀಳು ಮತ್ತು ಊಟ ಮಾಡನ್ಯ ಅನ್ನ ಪಾಟಿ ಮ್ಯಾಲ. ಆಕಿ ಹೇಳ್ತಿದ್ಲು, ನಂಗ ದೇವ್ರ ದರ್ಶನ ಸಿಗಲ್ದಕ ಪಾಟ್ಯಾಗ ದೇವ್ರ ತಂದ ನಂಗೆ ದರ್ಶನ ಮಾಡ್ಸಿದ್ಯಪ್ಪ ಅಂತ ಸಣ್ಣಗಿದ್ದ ಕಾಯ್ ತಾಯಿ ಹೇಳ್ತಿದ್ಲು. ಖರೆ ಆಕಿಗೆ ಗೊತ್ತಿದ್ದಿದ್ದಿಲ್ಲ, ಇವ್ರು ಯಾಕೆ ಬಂದ್ರ ಅವಂಗ ಲಂಕಾಕ್ ಹಾರಿ ಹೋಗಿದ್ದ, ಇವ್ ಮೋಕ್ಷ ಮಾಡ್ದ ಹಾರಿ ಹೋಗ್ತಾನಂತ ಹಡದಕ್ಕೆ ಅಂದ್ಕೊಂಡಿಲ್ಲ ಗೊತ್ತಿಲ್ಲ. ಯಾವ್ದೋ ಬಹುದಾ ಪುಣ್ಯ ಇದ್ರನ ಇದೆಲ್ಲ ಸಾಧ್ಯ. ಜಾತಿಲೇ ಬ್ಯಾರೆ ಜಾತಿಯಾಗಿರ್ಬೋದು ಅವರು, ಬ್ಯಾರೆ ಜಾತಿಯಾಗ ನನಗೆ ಜನ್ಮ ಕೊಟ್ಟಿರ್ಬೋದು, ಖರೆ ಅವ್ರ ಸಮಾಧಿ ಉತ್ತಮ ಕ್ಷಮಾ ಧರ್ಮ ದಿವಸ ಜನ್ಮ ಕೊಟ್ಟಂತ ತಾಯಿದಾಗ್ತದ, ಜನ್ಮ ಕೊಟ್ಟಂತ ತಂದೆದ ಅವ್ರ ಮಗನ ಕೈಲಿ ಅರ್ಥಾತ್ ಜೈನಾಚಾರ್ಯ ಕೈಲಿ ಸಲ್ಲೇಖನ ಪೂರ್ವಕ ಸಮಾಧಿ ಮರಣ ಭಾಗ್ಯ ಸಿಗ್ತೈತೆ ಅಂದ್ರ ಸ್ವಲ್ಪ ಅವಲೋಕನ ಮಾಡೋದು. ಯಾವುದೋ ಪೂರ್ವಬೋಧ ಮಾಡಿದ ಪುಣ್ಯ ಎಲ್ಲೋ ಮೂಲ್ಯಾಗ ಸಿಲ್ಲಕ್ ಇತ್ತನಂತೆ ಇದೆಲ್ಲ ಭಾಗ್ಯ ಸಿಕ್ಕೈತಿ. ಅದಕ್ಕೆ ಒಂದೊಂದ್ಸಲ ನನಗೂ ಅನಿಸ್ತೈತಿ, ನಾವ್ ಒಬ್ಬನ ಮಾಡಿದ್ ಏನೂ ಆಗಾಕ್ ಸಾಧ್ಯ ಇದ್ದಿದ್ದಿಲ್ಲ. ನಿಮ್ಮಂತ ಭಕ್ತರನ್ನ ಇವತ್ತ ಹಳಿಂಗಳಿ ಗುಡ್ಡ, ಭದ್ರಗಿರಿ ಬೆಟ್ಟ, ಒಂದು ಪರ್ವತ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಮಾಡ್ಯಾರ. ಎಷ್ಟೋ ಸಲ ಸಾಮಾಯಿಕ ಮಾಡಾಗ ನಾ ಅಂತಿರ್ತೀನಿ, ಚೊನ್ನದ ಇರ್ಲಿ, ಜೈನ ಇರ್ಲಿ, ಅಜೈನ ಇರ್ಲಿ, ಲಾಖ ರೂಪಾಯಿ ದಾನ ಮಾಡೋರ್ಲಿ, ಒಂದ್ ರೂಪಾಯಿ ಕೊಡ್ಲಾರ್ದ ಭದ್ರಗಿರಿ ಹುಡುಗೋಲ್ ತೊಗೊಂಡ್ ಕಸ ಹುಡುಗವ್ರು ನೀರ್ ಹಾಕೋರ್ ಇರ್ಲಿ, ಆ ಎಲ್ಲಾ ಜೀವದ್ ನೋಡಿ ಒಂದೊಂದ್ಸಲ ನನ್ ಸಾಮಾಯಿಕದಾಗ ಸಹಿತ ಬರ್ತಿರು. ನೀವ ಸಾಮಾಯಿಕದಾಗ ಭಗವಾನ್ ಬರ್ಬೇಕು, ಆತ್ಮ ಬರ್ಬೇಕು. ಒಂದೊಂದ್ಸಲ ನೀವು ಬರ್ತೀರಿ, ಏನ್ ಮಾಡ್ಲಿ ನಾ ಇನ್ನ? ನಮ್ಮ ತಾಯಿ ಅಜ್ಜಿ ಹೇಳ್ತಿದ್ಲು ಮೊದ್ಲು, ದೀಕ್ಷಾ ತಗೊಂತ ಕೇಳ್ರಲ್ಲ ಮಾತಾಜಿ, ಎಲ್ಲೈತ್ರಿ ಲಕ್ಷ ನಿಮ್ಮದ? ಯಾರ ಕಡೆ? ಶ್ರೀಮಂದರ ಭಗವಾನ್ ವಿದೇ ಕ್ಷೇತ್ರ ಕಡೆ ಐತಿ ಅಂತ. ಅವ್ರ ಅಂತಿಮ ಸಮಯದಾಗ ಅದಾರು, ಅವ್ರ ಲಕ್ಷ ಅದ ಇರ್ಬೇಕು, ಮ್ಯಾಲೆ ಮ್ಯಾಲ ಸ್ಥಿತೀಕರಣ ಮಾಡ್ತಿರ್ತನು. ಹಂಗ ನಂದು ಸಾಮಾಯಿಕದಾಗ ಸಮಯ ನನ್ನ ಆತ್ಮನೊಳಗೆ ಇರ್ಬೇಕು.
ಖರೆ ಯಾವಾಗ ದೀರ್ಘ ಸಮಯಕ್ಕೆ ಮಾಡ್ತಿರ್ತೀನಿ, ಆ ಸಮಯದಾಗ ಒಂದೊಂದ್ಸಲ ನಿಮ್ಮ ಸ್ಥಾನದಾಗ ಬಂದು ನಾ ಚಿಂತನೆ ಮಾಡ್ತಿರ್ತೀನಿ. ಮ್ಯಾಲ್ ನಾ ಎಷ್ಟೋ ಸಿಟ್ಟು ಮಾಡ್ತಿರ್ತೀನಿ, ಎಷ್ಟೋ ಬೈತಿರ್ತೀನಿ, ಅನ್ಸ್ಕೋತಿರ್ತೀನಿ, ಭಗವಂತ ನಾ ಭಾಳ ಜೀವಕ್ಕೆ ನೋವು ಕೊಡ್ತೀನಲ್ಲ ಅಂತ ಒಳಗಿಂದ ಒಳಗ ಹೊರಗಿನ ಕಣ್ಣೀರು ಬರ್ತೈತೆ ಇಲ್ಲೋ ಗೊತ್ತಿಲ್ಲ, ಒಳಗೆ ಭಾಳ ನೋವು ಆಗ್ತೈತಿ. ಅದ್ರ ಜೊತೆ ಚಿಂತನೆ ಮಾಡ್ತನು, ಭಲೆ ಭಗವಂತ ಇವತ್ತು ನನ್ನ ನಿಮಿತ್ತ ಆ ಜೀವಕ್ಕೆ ತ್ರಾಸ ಆಗಾಕತ್ತದ, ಖರೆ ಮುಂದಿನ ಬೋದಾಗ ಆ ಜೀವಕ್ಕೆ ಮೋಕ್ಷ ಪ್ರಾಪ್ತಿ ಆಗಲಿ, ಆ ವ್ಯಕ್ತಿತ್ವ, ಆ ಉಪಸರ್ಗ, ಆ ಕಷ್ಟ ಸಹನ ಮಾಡ್ಕುವಂತ, ಪರಿಸರ ಸಹನ ಮಾಡುವಂತ ಶಕ್ತಿ ಆ ಆತ್ಮಗಳು ಬರ್ಲಿ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಮೂರ್ ಮೂರು ಬುಟ್ಟಿ, ಮೂರ್ ಮೂರು ಕಲ್ಲು ತಲೆ ಮ್ಯಾಗ ಇಟ್ಕೊಂಡು ಸೇವಾ ಮಾಡತ್ತೇವೋ ಅವ್ರ ತಲೆ ಮ್ಯಾಗ ರತ್ನ ತರ ಛತ್ರತ್ರಯ ಸ್ಥಾಪನಾ ಆಗುವಂತ ಭಾಗ್ಯ ಆ ಜೀವಗಳಿಗೆ ಬರ್ಲಿ ಅಂತ ನಾನು ಭಾವನಾ ಮಾಡ್ತಿರ್ತೀನಿ. ಅರೆ ಯಾವ ಬಹುದಾಗ ನಿಮ್ಗೆ ಆ ಯೋಗ್ಯತಾ ಪ್ರಾಪ್ತ ಆಕೈತಿ ಗೊತ್ತಿಲ್ಲ. ನನಗಿಷ್ಟ ಭಾವತಿ, ನನಗಿಂತ ಮೊದಲು ನೀವೆಲ್ಲರೂ ಮೋಕ್ಷದಾಗ ಹೋಗಿ ಸಿದ್ಧ ಭಗವಾನ್ ಆಗ್ರಿ, ನಂತರ ನಾ ಬರ್ತೇನೆ. ನಾನಂತೂ ಹೊಂಟೇನೆ ಹಾದಾಗ ನಂಗೆ ವಿಶ್ವಾಸ ಐತಿ, ಇವತ್ತಿಲ್ಲ ನಾಳೆ ನಾಳೆ ಹೋಗಿ ಮುಟ್ಟತ್ತನು. ಆದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಕಲ್ಸೈತಿ, ಊಟ ಮಾಡಾಗ ಹಂಗ ಮಾಡ್ಬೇಡ, ಯಾರು ಎದುರಿಗೆ ಬಂದ್ರ ಊಟ ಮಾಡೋನು ಬಾ ಅನ್ನು ಅಂತ ಹೇಳ್ಯಾರ. ಮುಂದಿನವ್ರಿಗೆ ಭಾಳ ಮಂದಿ ಆಗ್ರಿ ಅಂತ ಹೇಳ್ಯಾರ. ಹಾ ಐತಿಲ್ಲ, ಊಟಕ್ಕೆ ಕೂತ ಊಟ ಮಾಡಿ ಊಟ ಮಾಡೋನು ಬರ್ರಿ ಮಹಾವೀರ್ ಭಗವಾನ್ ಏನಂತೀರಿ, ಬಾಳ ಮಂದಿ ಆಗ್ರಿ, ಎರಡ್ ಮಂದಿ ಅಲ್ಲ, ನಾಲ್ಕು ಮಂದಿ ಅಲ್ಲ, ನೂರ್ ಮಂದಿ ಅಲ್ಲ, ಸಾವಿರ ಮಂದಿ ಅಲ್ಲ, ಲಕ್ಷ ಲಕ್ಷ ಗಟ್ಲೆ ಮಂದಿ ಧರ್ಮದ ಭಕ್ತಿ ಮಾಡಕತ್ತೀರಿ, ಭಾರತ್ ಮಾತಾನ್ ಸೇವಾ ಮಾಡಕತ್ತೀರಿ ಅಂದ ಬಳಕ ನೀವೆಲ್ಲರೂ ಭವಿಷ್ಯದಾಗಿನ ಭಗವಾನ್ ಅದರಿ. ನಂದಿಷ್ಟ ಭಾವದ ಶಾಸ್ತ್ರ ಹೇಳ್ತದ, ಆಜ್ ಕಾ ಭಕ್ತ ಭವಿಷ್ಯ ಕಾ ಭಗವಾನ್ ಹೈ, ಆಜ್ ಕಾ ಭಕ್ತ ಭವಿಷ್ಯ ಕಾ ಭಗವಾನ್ ಹೈ. दुनिया में कितने भगवान बने हैं, वो भूत में भक्त था, आज भगवान का रूप प्रकट कर लिया है। इसलिए आप भगवान हैं। आचार्य कुंद कुंद कहते हैं, प्रत्येक आत्मा में बीज रूप परमात्मा है। निगोद के जीव में भी आचार्य कुंद कुंद ने सिद्ध भगवान को देख लिया। ಚನ್ನೋದ್ ಆತ್ಮನೊಳಗೆ ಯಾಕೆ ನಂಗೆ ಭಗವಾನ್ ಕಾಣಬಾರ್ದು? ಸಿದ್ದೇಶ್ವರ ಸ್ವಾಮೀಜಿಯವ್ರು ಮಾಡಿದ್ದಿದ. ಅನಂತ ಅವ್ರು ನಡೆದಾಡು ದೇವ್ರು ಅನ್ಸ್ಕೊಂಡ್ರು. ಮೈ ಮ್ಯಾಗ ಹರಿದ ಬಟ್ಟೆ ಹಾಕೊಂಡ್ರು ಅವ್ರು ಎಷ್ಟು ಶ್ರೀಮಂತರಿದ್ರಂದ ಅರಿವಾಗಿದ್ದವ್ರು ನೀವು ಯಾರು ಅವ್ರಷ್ಟು ಶ್ರೀಮಂತ ಇಲ್ಲ, ಅಷ್ಟು ಶ್ರೀಮಂತ ಆಗಿದ್ರು. ಶ್ರೀಮಂತಾಗೆ ಸಮಾಧಿ ಮಾಡ್ಕೊಂಡ್ರು. ಎಲ್ಲಿ ಕೂತೀವಿ, ನಾವೇನ್ ತಿನ್ನಾಕತ್ತೀವಿ ಮುಖ್ಯ ಅಲ್ಲ, ನಿಮ್ಮ ಮುಖದಾಗ ಏನು ಆನಂದದ, ಆತ್ಮಕ್ಕೇನು ಸಂತೃಪ್ತಿ ಅದ, ಅದು ಭಾಳ ಮುಖ್ಯ. ಅರ ಚೌಕದಾಗ ನೋಡ್ರಿ, ಪಡ್ಗಾನ್ ಮಾಡಕ್ ಕಡಿಮೆ ಇದ್ರು, ನಂತರ ಲೈನ್ ಮುಗಿಯವಾತ ಟ್ರೈನ್ ಡೆಬ್ಬಿ ಹಂಗ ಚಾಲೂ ಐತಿ, ಕಂಟ್ರೋಲ್ ಆಗವಾತ. ಆ ಬಾಗಲಾಗ ಬಿಡಾವ್ರಂತೂ ಅವ್ರದ್ದು ಕೆಪಾಸಿಟಿನ ಮುಗೀತು. ಬೆಳಗಾವ್ದಾಗ ನಾವು ರಾಜು ರಾಜು ದೊಡ್ಡನವ್ರು ಅಂದಿದ್ರು, ಯಪ್ಪ ಏನ್ ನಮಗ ಹಿಂಗಾತ್ರ ನೀವು ಹೆಂಗೆ ಕಂಟ್ರೋಲ್ ಮಾಡ್ತೀರಿ ಅಂತ. ಅದಕ್ಕೆ ಬಾಬಾನು ಆಹಾರ ತಗೊಳ್ಳೋರು ನಾವು ಒಬ್ರ, ಕೊಡೋರು ಸಾವಿರ ಸಾವಿರ ಸಂಖ್ಯಾದಾಗ. ಶಾಸ್ತ್ರ ಹೇಳ್ಯಾರು, ಯಾರು ಇವತ್ತು ಚತುರ್ವಿಧ ಸಂಘಕ್ಕೆ ಮುನಿ ಅರಿಕಾ ಶ್ರಾವಕ್ ಶ್ರಾವಿಕಾ ಚತುರ್ವಿಧ ಸಂಘಕ್ಕೆ ದಾನ ಮಾಡ್ತಾರೋ, ಆಚಾರ್ಯ ಪರಮೇಷ್ಠಿಗೆ ದಾನ ಮಾಡ್ತಾರೋ, ಅವ್ರು ಸಾಕ್ಷಾತ್ ಗಂಧರ್ವ ಪರಮೇಷ್ಠಿಗೆ ದಾನ ಮಾಡ್ತಕ್ಕಂಥ ಪುಣ್ಯ ಪ್ರಾಪ್ತ ಆಗದ ಅಂತ ಹೇಳ. ಯಾರ್ಯಾರು ಶುದ್ಧ ಬಾವಲೆ ಚತುರ್ವಿಧ ಸಂಘಕ್ಕ ದಾನ ಮಾಡ್ತೀರಿ, ನೀವು ಬರ್ದಿಟ್ಕೋರಿ, ಮುಂದಿನ ಬಹುದಾ ನೂರಕ್ಕೆ ನೂರು ಟಕ್ಕೆ ಉತ್ತಮ ಪಾತ್ರಕ್ಕೆ ದಾನ ಮಾಡೋರೆಲ್ಲರೂ ಭೋಗ್ ಭೂಮ್ಯಾಗ ಜನ್ಮ ತಗೊಳ್ಳೋರ್, ಅಲ್ಲಿ ಏನು ದುಡ್ಯಾಕ್ ಹತ್ತಂಗಿಲ್ಲ, ಏನು ಕೆಲಸ ಮಾಡಕ್ ಹತ್ತಂಗಿಲ್ಲ, ದೇವತೆಗಳು ಬಂದ ನಿಮ್ ಸೇವಾ ಮಾಡ್ತಾರೋ ಅಷ್ಟು ವೈಭವ ಪ್ರಾಪ್ತಿ ಆಕೈತಿ. ಹೊಲ್ದಾಗ ಪಿಶ್ವೆದಾಗ ಹೋದ ಜ್ವಾಳ ಬಿತ್ತಿರಿ, ಬರಾಗ ಚೀಲ್ನ್ಯಾಗ ತುಂಬ್ಕೊಂಡ್ ತರ್ತೀರಿ, ಎಲ್ಲಿ ಬಂದುರಿ?
ಹೊಲ್ದಾಗ ಹೋಗಾಗ ಪಿಶ್ವೆದ ತಗೊಂಡ್ ಹೋಗ್ತೀರಿ ಬೀಜ, ಬರಾಗ ಗಾಡೆ ತುಂಬ ಬಂಡಿ ತುಂಬ್ಕೊಂಡು ಈ ವರ್ಷ ಮುಂದ್ ಬೇಕಂತ ಹಗಿ ತೆಗೆದ ಭೂಮ್ಯಾಗ ಇಡ್ತೀರಿ ನಮ್ ಜನ. ಹಂಗ ಇದೊಂದು ಭವ ನೀವು ಧರ್ಮದಾಗ ತೆಗದ್ರಿ ಅಂದ್ರ ಮುಂದಿನ ನೂರು ಭವ ಧರ್ಮಮಯ ಆಗ್ತಾವೋ, ಅಟ್ಟ ಸಂಪತ್ತಿ ಸುಖ ನಿಮಗೆ ಪ್ರಾಪ್ತಿ ಆಗ್ತದ. ಇವತ್ತು ಪುಣ್ಯಾತ್ಮ ಬಂದಾನ ಇಲ್ಲಿ ಬೋರ್ಗಾಂವ್ದವ್, ಅವ್ರದ್ದು ಗಾಣದ ಗಾನ ಮನಿ ಐತಿ, ಭಾಳ ಅವ್ರದೆಲ್ಲ ಕಠಿಣ ಪರಿಸ್ಥಿತಿ ಬಂದಿತ್ತು. ನಾ ಅಲ್ಲೇ ಚಾತುರ್ಮಾಸ್ಕಿದ್ನಿ, ನಿವೇದನೆ ಮಾಡ್ಕೊಂಡು ಹಿಂಗ ಆಗೈತ್ರಿ, ಏನ್ ಮಾಡಿದ್ರಿ? ಒಂಬತ್ತು ವಾರ ಭದ್ರಗಿರಿಗೆ ಹೋಗಿ ಬರ್ರಿ, ಒಂಬತ್ತು ಸುತ್ತಾಕಿ ಒಂದು ಕಾಯಿ ಹಸ್ರಿ, ಒಂದು ಕಾಯಿ ಕೊಡ್ತೀನಿ ಆಶೀರ್ವಾದ ತಗೋರಿ, ಅದಕ್ಕೆ ನೀರ್ ಹಾಕಿ ಇದು ಮಾಡ್ರಿ, ಅದ್ ಮಳಿಕ್ ಮಾತ್ರ ಹಚ್ರಿ. ಒಂಬತ್ತು ತಿಂಗಳ ಮೇಲೆ ಅವ್ರು ಹೆಂಗ್ ಆಗ್ಯಾರ ಅಂದ್ರ, ಅವ್ರಿಗೆ ಮೊದಲ ಉದ್ಯೋಗ ಕಡಿಮೆ ಇತ್ತು, ಈಗ ರಾತ್ರಿ ಅವ್ರಿಗೆ ಮನ್ಕೊಳಕ್ ಸಹಿತ ಟೈಮ್ ಸಿಗೋತ ಅಷ್ಟು ಉದ್ಯೋಗ ಹೆಚ್ಚಾಗೈತಿ, ಅಷ್ಟು ಬೇಡಿಕೆ ಹೆಚ್ಚಾಗೈತಿ, ಅಷ್ಟು ಮುಂದೆ ಬೆಳೆದೈತಿ. ಅವ್ರ ಮಗ ಸಹಿತ ಆಜ್ಞಾಪಾಲಕ ಆಗ್ಯಾನೋ, ಎಲ್ಲಾದ್ರಾಗ ಆನಂದತಿ. ಆ ವ್ಯಕ್ತಿ ಇವತ್ತು ಬಂದು ನಿವೇದನೆ ಮಾಡ್ಕೊಂಡು ಚೀಟಿ ಬರೆದು ಕೊಟ್ಟಾನು, ಭದ್ರಗಿರಿಗೆ ಎಷ್ಟು ಬೆಲ್ಲ ಹತ್ತೈತಿ, ಗೋಶಾಲಕ್ಕಿರ್ಬೋದು, ಔಷಧ ಆಗಿರ್ಬೋದು, ಅಷ್ಟು ಬೆಲ್ಲನ ಆರ್ಗ್ಯಾನಿಕಲ್ ಮಾಡಿ ಫ್ರೀ ರೂಪದಾಗ ಕೊಡ್ತೀನಿ ಅಂತ ಆ ವ್ಯಕ್ತಿ ಹೇಳ್ತಾನು. ಇಂಥ ಒಂದು ಪರಿವಾರ ಅಲ್ಲ, ಸಾವಿರ ಪರಿವಾರ ಇರ್ಲಿ, ಧರ್ಮಮಯ ಜೀವನ ತೆಗಿರಿ. ಧರ್ಮ ಬಹಳ ದೊಡ್ಡ ಶಕ್ತಿ ಐತಿ. ಈ ಬಹುದಾಗ ಯಾವ್ದೇ ನಿಮಿತ್ತ ನೀವು ಗುರುಗಳು ಪ್ರೇಮ್ ಮಾಡಿರಿ, ಗುರುಗಳು ಸಂಯೋಗದ ಬಂದರಿ, ಅವ್ರ ಸಂಗತಿ ಒಳಗೆ ಬಂದರಿ, ಇದ್ರ ಅರ್ಥ ಶಾಸ್ತ್ರ ಹೇಳ್ತದ, ಹೂವಿನ ಮಾಲ್ಯಾಗಿನ ದಾರ ಯಾರ ಕಣಿಗೂ ಕಾಣಂಗಿಲ್ಲ, ಖರೆ ಆ ದಾರ ಇಲ್ದ ಮಾಲೆ ಆಗಂಗಿಲ್ಲ. ಬಲೆ ಹೂವ ಸಾಧು ಸಂತರು ಇರ್ಬೋದು, ಆ ಸಾಧು ಸಂತರ ಒಳಗ ಧರ್ಮರೂಪಿ ಅಂಕುರ್ ಉತ್ಪನ್ನ ಆಗಿ ಧರ್ಮ ಮಾರ್ಗ ನಡೆದು ಅವ್ರ ಆತ್ಮ ಸಾಧನ ಮಾಡ್ಬೇಕಾದ್ರೆ ನಿಮ್ಮಂತ ಭಕ್ತರ ರೂಪಿ ದಾರ ಸಹಿತ ಬೇಕು. ಆ ದಾರದಿಂದನ ಜಪಮಾಳ ಸ್ಥಿರ ಆಗ್ಯದ. ಮಣಿಗನ ಸೂತ್ರದಂತೆ ತ್ರಿನಯನ ಇಪ್ಪೆಯಯ್ಯ ಅಂತ ಒಂದು ಸೂತ್ರಧಾರಿ ಗೃಹಸ್ಥ ಜೀವನದಲ್ಲಿ ಮುನಿ ಹುಡ್ತಕ್ಕಂತ ಸಾಧು ಸಂತರ ತೀರ್ಥಂಕರ ಹುಡ್ತಕ್ಕಂತ ಸೌಭಾಗ್ಯ ಇರ್ತದ. ಭದ್ರಗಿರಿಯಲ್ಲಿ ಭದ್ರಗಿರಿ ಮಾತಾ ಅಂತ ನಾವು ಘೋಷಣೆ ಮಾಡ್ತಿದ್ದೀವಿ. ಆದ್ರೆ ಇವತ್ತು ಭದ್ರಗಿರಿ ಒಳಗ ಗೋ ಮಾತಾ ಸ್ಥಾಪನಾ ಆಗಿ ಗೋ ಮಾತಾನ್ ಜಯ ಜಯಕಾರ ಆಗ್ತಕ್ಕಂತ ಒಂದು ಶ್ರೇಯಸ್ಸು ನಿಮಗೆ ಪ್ರಾಪ್ತ ಆಗಾಕತ್ತದ. ಪ್ರತ್ಯಕ್ಷ ಪರೋಕ್ಷ ಯಾರ್ಯಾರು ಅದು ಗೋ ಮಾತಾ ನಿಮಿತ್ತ ಇರ್ಬೋದು, ಗೋಶಾಲಕ್ ದಾನ ರೂಪ ಇರ್ಬೋದು, ಅಥವಾ ಅದಕ್ಕ ಮೇವು ಇರ್ಬೋದು, ಯಾವುದೋ ಅನುಕೂಲ ರೂಪದಲ್ಲಿ ಆಕಳ ಸಲುವಾಗಿ ದಾನ ಮಾಡಕತ್ತೀರಿ. ಡೇಟ್ ಬರೆದು ಇಟ್ಕೋರಿ ಇವತ್ತಿಂದ ಮುಂದಿನ ವರ್ಷ ಒಳಗಾಗಿ ನಿಮ್ ಮನ್ಯಾಗ ಯಾರ ಮನ್ಯಾಗ ಮಕ್ಕಳಿಲ್ಲ ಜ್ಞಾನ ಬರ್ತೇವ ಚಲೋ ಆತ್ಲಾ ಕರೇನ ಶಾಸ್ತ್ರ ಹೇಳ್ತದ. ಧರ್ಮದಾಗ ಇಂಥ ಶಕ್ತಿ ಅದ. ಧರ್ಮ ಮಾಡೋದ್ರಿಂದ ಮೋಕ್ಷ ಸಿಗತೈತಿ ಅಂದ ಬಳಕ ಸಂಸಾರ ಸುಖ ಬೇಡಾಕ ಹತ್ತಂಗಿಲ್ಲ, ತನ್ನಿಂತಾನ ಸಿಗ್ತದ. ಧರ್ಮದಾಗ ಅಂತ ಶಕ್ತಿ ಅದ. ಸಣ್ಣ ಉದಾಹರಣೆ, ಹೊಲ್ದಾಗ ರೈತರ ಜ್ವಾಳ ಬೇಕಂತ ಜ್ವಾಳ ಬಿತ್ತಾರೋ, ಕಣಿಕೆ ಬೇಕಂತ ಬಿತ್ತಾರೋ? ಜ್ವಾಳ ಬೇಕಂತ ಬಿತ್ತಾರಲ್ಲ. ಈಗಿನವ್ರಲ್ಲ ಕಬ್ಬ ಹಾಕ್ತಾರೆ ಹಿರಿಯಾರ. ಜ್ವಾಳ ಬೇಕಂತ ಹೊಲ್ದಾಗ ಜ್ವಾಳ ಬಿತ್ರ ಜ್ವಾಳ ಅಂತೂ ಬರ್ತೈತೆ, ಜ್ವಾಳದ ಬರೋಬ್ಬರ ಕಣಿಕೆ ಬರ್ತೈತೆ ಇಲ್ಲ? ನೆರಳು ಬೇಕಂತ ಮಾವಿನ ಗಿಡ ಹಚ್ತಾರೋ, ಮಾವಿನ ಹಣ್ಣು ಬೇಕಂತ ಮಾವಿನ ಗಿಡ ಹಚ್ತಾರೋ? ಮಾವಿನ ಹಣ್ಣು ಬೇಕಂತ ಹಚ್ತಿರಿಲ್ಲ, ಖರೆ ಹಣ್ಣು ಜೊತೆಗೆ ಗಿಡ ನೆರಳ ಕೊಡ್ತೈತಿಲ್ಲ, ಬಂದವ್ರಿಗೆ ಆಶ್ರಯ ಕೊಡ್ತೈತಿ, ಅಡ್ಗಿ ಮಾಡಕ್ ಚೌಕ ಮಾಡಕ್ ಉರ್ಲಾ ಕೊಡ್ತೈತಿ, ಮತ್ ಬದುಕಾಕ ಆಕ್ಸಿಜನ್ ಕೊಡ್ತೈತಿ.
ಹಂಗ ನೀವು ಆತ್ಮ ಕಲ್ಯಾಣ ಸಲುವಾಗಿ ಮೋಕ್ಷ ಸಲುವಾಗಿ ಧರ್ಮ ಮಾಡ್ರು ಸಹಿತ ಸಂಸಾರ ಸುಖ ತನ್ನಿಂದ ತಾನ ಸಿಗ್ತತಿ. ದೇವತೆಗಳ ಸಹಿತ ನಿಮ್ಮ ದಾಸಾಗಿರ್ತಾರೋ, ನಿಮ್ ಸೇವಾ ಮಾಡ್ತಾರೋ ಅಂತ ವ್ಯಕ್ತಿತ್ವ ಧರ್ಮಾತ್ಮ ಬರ್ತೈತಿ. ನೀವೆಲ್ಲ ಧರ್ಮಾತ್ಮ ಅನ್ಸ್ಕೊಂಡ್ರೆ ಅಣಂತೆ ನಿಮ್ಮ ಹೃದಯದಾಗ ಧರ್ಮ ಮಾಡ್ಬೇಕು, ದಾನ ಮಾಡ್ಬೇಕು, ಗುರುಗಳ ದರ್ಶನ ಮಾಡ್ಬೇಕು, ಭದ್ರಗಿರಿಗೆ ಹೋಗ್ಬೇಕು, ಸೇವಾ ಮಾಡ್ಬೇಕು, ತಾಯಿ ತಂದೆ ಸೇವಾ ಮಾಡ್ಬೇಕು, ಸ್ವಸ್ಥಾನ ಚೊಲ್ತಾಗಿ ನೋಡ್ಕೋಬೇಕು, ಪರೋಪಕಾರ ಮಾಡ್ಬೇಕು, ದೀನ ದುಃಖಿರ್ ಸೇವಾ ಮಾಡ್ಬೇಕು. ಇದೇನು ಭಾವನಾ ನಿಮ್ಮೊಳಗ ಅದಲ್ಲ, ಇದ ಭಾವನಾ ನಿಮ್ಮನ್ನ ಧರ್ಮಾತ್ಮನನ್ನಾಗಿ ಮಾಡ್ಯದ. ನೀವ ಧರ್ಮಾತ್ಮ ಮಹಾತ್ಮ ಆಗಿ ಪರಮಾತ್ಮ ಆಗ್ತೀರಿ ಅಂತ ಯೋಗ್ಯತಾ ಪ್ರತಿಯೊಂದು ಆತ್ಮಾಗ ಬರ್ಲಿ. ನನ್ನ ಆತ್ಮಾಗ ಒಂದ್ ವೇಳೆ ಮಹಾಬಲ್ ಗುರುದೇವ್ ರೂಪಿ ಮುನಿರಾಜ್ ಸಂತ್ ಸಿಕ್ಕಿರ್ಲಿಕ್ಕಂದ್ರ ಚಿಪ್ಪಾಡಿ ಅಜ್ಜಿ ಆರಾಮ್ ಇಲ್ದಕ್ಕ ಹಣಮಪ್ಪ ಹೊಂಟಿದ್ದೆ ನಾವು. ಅವ್ರ ತ ಅವ್ರ ಮೊಮ್ಮಗನ ಕರ್ಯಾಕ ಹೋಗಿನ್ಯಾ, ಏ ನಡಿಯೋ ಟೈಮ್ ಆಗೈತೆ ಹೋಗುನು ಅಂತ ಸೈಕಲ್ ಇತ್ತು ಅವ್ರ ಮನ್ಯಾಗ. ಅದ್ರಾಗ ಎಲ್ಲಿ ಹೊಂಟಾರೋ ತಮ್ಗೊಡ್ರಿ ಅಂತ ಮುದುಕಿ ಕೇಳ, ಹಿಂಗೆ ಹನುಮಪ್ಪ ಹೊಂಟಿದ್ವು ಮೊದ್ಲು ಮಟ್ಟಿಗೆ ಹುಚ್ಚುಗೊಡ್ರಿ ಅವು ಅಲ್ಲೇನು ಹೋಗಿರಿ, ಆ ತೇರಾ ಗುರುಕುಲ್ದ ಮಾಬಲ್ ಮಾರಾದ್ರ ಅಲ್ಲಿ ಹೋಗ್ರಿ ಅಂದಲ್ಲ. ನಂಗೇನು ಗೊತ್ತು ಮಾರಾದ್ರಿ ಅಂತ ಹೋಗಂದ್ಲು. ಆಯ್ತು ಯಾಕೆ ಅಜ್ಜಿ ನಂಗೆ ಆರಾಮಿಲ್ಲ, ಕಿಟ್ಲಾಗ ಒಂದ್ ಸ್ವಲ್ಪ ಪಿರ್ಕಿ ತೆಂಬಿಯಾಗ ಕಮಂಡ್ದ ನೀರು ತಗೊಂಬರ್ರಿ ಅಂತ. ನೋಡ್ರಿ, ಒಬ್ಬಕ್ಕಿ ಚಿಪ್ಪಾಡಿ ಅಜ್ಜಿ ನಿಮಿತ್ತ ಅದ್ಲು, ದೋಸ್ತನ ನಿಮಿತ್ಲೆ ಮೊದ್ಲು ಮಟ್ಟಿ ಬಿಟ್ನಿ, ತೇರ್ದಾಗ ಗುರುಕುಲ್ ಹಾದಿ ಹಿಡ್ದ್ನಿ, ಮಾಬಲ್ ಗುರುಗಳು ದರ್ಶನ ಮಾಡ್ನಿ, ಅಲ್ಲಿ ಆತ್ಮಾನ್ ಜಾಗೃತಿ ಆತು. ನೀರು ಜೊತೆಗೆ ನಂಗೆ ಸಂಸ್ಕಾರ ಕೊಟ್ರು, ಧರ್ಮದ ಮಾತು ಹೇಳ್ರು, ನಮೋಕಾರ ಮಂತ್ರ ಹೇಳ್ರು. ಆ ಟೈಮ್ದಾಗ ನನ್ನ ಆತ್ಮ ಏನೂ ತೀತಿದ್ದಿಲ್ಲ, ನಾ ಬ್ಯಾರೆ ಕುಲ್ದಾಗ ಅದನಿ, ಇದು ಹೆಂಗ ಸಾಧ್ಯ ಅಂತಕ್ಕಂಥ ಕ್ವಶನ್ ನನಗೆ ಬರ್ಲಿಲ್ಲ. ಮಾಬಲ್ ಗುರುಗಳು ಹೇಳಿದ್ರು, ಏ ಪವನ, ಏ ಪವನ, ನೀ ಕುರಿ ಅಲ್ಲೋ ಹುಲಿ ಅದಿ, ಶಿವದಿ, ನಿನ್ನ ಆತ್ಮನೊಳಗ ದಿಗಂಬರ ಮುನಿರಾಜ ಆಗ್ತಕ್ಕಂಥ ಶಕ್ತಿ ಐತಿ, ಪ್ರತಿಯೊಬ್ಬ ಆತ್ಮ ಪರಮಾತ್ಮದಾನಂತ ಮಾತು ಹೇಳಿದ್ರು. ಆ ಮಾಬಲ್ ಮಹಾರಾಜ್ರ ವೈರಾಗ್ಯ ಗುರು ಮಾಬಲ ಗುರುದೇವ್ರ ಮಾತ ಹೃದಯಕ್ಕೆ ನಡೀತು. ಆ ಹೃದಯದ ಬೀಜ ಬಿತ್ತು ಭಕ್ತಿ ರೂಪಿ, ಅದು ಮಳಿಗೆ ಬಂದ ಆಚಾರ್ಯ ಪರಮೇಷ್ಠಿಯಾಗಿ ದಿಗಂಬರ ಜೈನಾಚಾರ್ಯ ಆಗುವಂತ ಭಾಗ್ಯ ಸಿಕ್ತು. ಒಬ್ಬ ಗುರುಗಳು ವಾಣಿ ಕೇಳಿ ಆ ಜೈನ ಕುಲದಾಗ ಹುಡಿತಕ್ಕಂತ ಒಬ್ಬ ವ್ಯಕ್ತಿ ದಿಗಂಬರ್ ಜೈನಾಚಾರ್ಯ ಆಗ್ತಾನಂದ್ರ, ನೀವು ಗುರುಗಳು ವಾಣಿ ಕೇಳಿ ಅವ್ರು ಹೇಳಿದಂತ ಮಾರ್ದಾಗ ನಡೆದ್ರ ನೀವು ಆಗಾವ್ರೋ ಇಲ್ಲೋ, ನೀವು ಕುಲರತ್ನ ಹಾಕಿರೋ ಇಲ್ಲೋ ನಂಗೆ ಗೊತ್ತಿಲ್ಲ, ಶಂಬಟ್ಟಕ್ಕೆ ಭಗವಾನ್ ಹಾಕಿರ ಅಂತೆ ಭಕ್ತ ಆಗಿರಿ. ಇಷ್ಟಂತೂ ಕರೆ, ನನ್ನಂಗೆ ಎಲ್ಲಾರು ಆಗ್ಬೇಡ್ರಿ, ಆಗಾವ್ರಿದ್ರೆ ಮಾಬಲ್ ಮಾರಾದ್ರ ಗತಿ ಆಗ್ರಿ. ಹಾ ಯವ್ವ ತಂಗಿ ಮಗಳ, ಹಾ ನಿನ್ನ ಅವ್ರು ಯಾರೋ ತೇರಾದವ್ರು ಅನ್ನಾತ್ರ ವಿಜಯ್ ವಿಜಯ್ ಏನಾತಿದ್ ನಂಗೆ ಕ್ಷಮಾ ಮಾಡ್ರಿ, ನಾನು ಏನ್ ನನ್ನ ಕೆಲಸ ಐತೆ ಮುಗಿತಾರ ಇನ್ನು ಮಾತಾಜಿ ಅಂತ ಸಮಾಜ ಆತು ಯಾರು ಮಾಡಿಲ್ಲ ಕಡೆ ಕಡೆ ಕ್ಷಮಾ ಮಾಡ್ರಿ. ನೀವು ಆದ್ರೆ ಮತ್ತೆ ಗೋ ಅದು ಇದೆಲ್ಲ ಇದೆಲ್ಲ ಚಾಲೂ ಮಾಡಿದವ್. ನಾನಿ ನೇಮ್ ಸಾಗರ್ ಬರೋರ್ದವ್ರು ಪಂಚಕ್ಕೆಲ್ಲ ನಿಮಿತ್ಲೆ ತೆರ್ದಾಕ ಅವ್ರು ಅವ್ರು ಅವೆಲ್ಲ ಮನ್ ಕ್ಷಮಾ ಮಾಡ್ರಿ ಅವ್ರಿಗೆ. ಹ್ಮ್ ಇವ್ರು ಯಾರು ಅನ್ಸಂಗಿಲ್ಲ, ನಿಮ್ಮಂತವ್ರು ಬೇಕು ಚಡಿ ಚಮ್ ಚಮ್ ವಿದ್ಯಾ ಗಮ್ ಗಮ್. ನಿಮ್ಮಂತವ್ರು ಇದ್ರನ ಮಣಿತಾರ ನಮ್ಮ ಮಂದಿ, ಈ ಭಾಗದ ಮಂದಿ ಮಣಿತೈತಿಲ್ಕ ಬ್ಯಾರೆ ಯಾರಿಗೆ ಮಣಿ ಹಂಗಿಲ್ಲ. ಹಿಂಗ್ ಚಾಲೂ ಮಾಡಿದವ್ ಅಂದ್ರೆ ನಿಮ್ಮ ಮನ್ಸಾಕ್ ನಾ ಸ್ವಾಮಿಗೇನ ಇಲ್ಲಪ್ಪ. ದಯವಿಟ್ಟು ಉತ್ತಮ ಕ್ಷಮಾವಣಿ ಪರ್ ಮುಗ್ದು ಹೋಗ್ಯದ, ಆದ್ರೂ ಹೃದಯದಿಂದ ಮನವಚನ ಕಾಯದಿಂದ ಕೃತ ಕಾರಿತ ನೋದಿತ್ ಸೌರಂಭ ಆರಂಭ ಸಮಾರಂಭ ಸಂಜ್ವಲನ ಕ್ರೋಧ ಮಾನ್ ಮಾಯಲೋಭ ಕಷಾಯದಿಂದ ಪ್ರತ್ಯಕ್ಷೋ ಪರೋಕ್ಷೋ ಹಳಿಂಗ್ಲಿ ಅಷ್ಟಲ್ಲ, ಅಖಂಡ ಭಾರತ ವರ್ಷ ವಿಶ್ವದಾಗಿರ್ತಕ್ಕಂಥ ಲೈವ್ ಮಾಧ್ಯಮದಿಂದ ಯಾರ್ಯಾರು ಪ್ರವಚನ ಕೇಳ್ತೀರಿ, ಯಾರ್ಯಾರು ಧರ್ಮ ಕೇಳ್ತೀರಿ, ಯಾರಾದ್ರೂ ಪ್ರತ್ಯಕ್ಷ ಪರೋಕ್ಷ ರೂಪನ ಮನಸ್ಸು ನೋಸಿದ್ರ ನುಷೇನಲ್ಲ, ಶಂಬರ್ ಟಕ್ಕೆ ನುಷೇನ್. ಆ ಎಲ್ಲಾ ಜೀವಿಗಳು ವಿಶಾಲ ಹೃದಯದಿಂದ ನನ್ನ ಆತ್ಮ ಕ್ಷಮಾ ಮಾಡ್ರಿ. ನಿಮಗೆ ತ್ರಾಸ ಕೊಡ್ಬೇಕು, ನೀವು ನೋವು ಕೊಡ್ಬೇಕಂತ ನಾ ಆ ಕಠೋರ ಶಬ್ದ ಉಪಯೋಗ ಮಾಡಿಲ್ಲ. ಅದ್ರ ಹಿಂದೆ ನನ್ನ ಭಾವದ, ನಿಮ್ಮಲ್ಲೂ ಆ ಪರಮಾತ್ಮ ಆಗ್ತಕ್ಕಂಥ ವ್ಯಕ್ತಿತ್ವದ. ಕಲ್ಲಿನೊಳಗ ಮೂರ್ತಿ ಇದ್ರೂ ಸಹಿತ ತನ್ ತನ್ನ ಮೂರ್ತಿ ಪ್ರಕಟ ಆಗೋದಿಲ್ಲ. ಶಿಲ್ಪಿ ಚೆನ್ನಿ ಏಟು ಕೊಟ್ಟಾಗ, ಸುತ್ತಿಗೆ ಏಟು ಕೊಟ್ಟಾಗ, ಆಕಾರ ಕೊಟ್ಟಾಗ ಬೇಡವಾದಂಥ ವಸ್ತು ಹೊರ ಹೋಗಿ ಒಳಗೆ ಭಗವಾನ್ ಪ್ರಕಟ ಆಗ್ತಾನ. ಹಂಗ ನಿಮ್ಮೊಳಗೂ ಭಗವಾನ್ ದಾನ. ನಿಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳು ದುರ್ಗುಣಗಳು ಹೋಗ್ಲಿ ಅಂತ ಕೆಲವೊಂದ್ಸಲ ನಾ ಏಟು ಕೊಟ್ಟೇನಿ. ಆ ಏಟು ಚಂಬಟೆಗೆ ನೂರಕ್ಕೂ ನೂರಕ್ಕೆ ನಿಮ್ಮ ಮನಸ್ಸಿಗೆ ನೋವು ಮಾಡ್ಯದ. ಅದಕ್ಕೆ ನೀವೆಲ್ಲರೂ ವಿಶಾಲ ಹೃದಯದಿಂದ ಕ್ಷಮಾ ಮಾಡ್ರಿ. ಭಲೆ ನೀವು ವ್ಯವಹಾರ ರೂಪದಾಗ ಗುರು ಸ್ಥಾನದನ್ನ ನೋಡ್ತೀರಿ, ಖರೆ ನನ್ನ ಗುರು ನಂಗೆ ಹೇಳಾರು, ಆತ್ಮನೋ ಆತ್ಮನ ಗುರುಹು. ನಿಮ್ಮ ಆತ್ಮನೇ ನಿಮ್ಮ ಗುರು ಅದಾನ, ಮಾತ್ರ ನಾ ನಿಮಿತ್ತದನಿ. ನನ್ನ ಒಳಗೆ ನಿಮ್ಮ ಕಲ್ಯಾಣ ಮಾಡೋ ಶಕ್ತಿ ಇಲ್ಲ ಇಲ್ಲ. ಹಂಗ ಒಳ್ಳೆ ಶಕ್ತಿ ಇತ್ತರ ಮಹಾವೀರ್ ಭಗವಾನ್ ಜಗತ್ತೆಲ್ಲ ಕಲ್ಯಾಣ ಮಾಡಿ ಹೋಗ್ತಿದ್ರು. ಸಾಧ್ಯ ಇಲ್ಲ, ನಾ ನಿಮ್ ಕಲ್ಯಾಣ ಮಾಡಕ್ ಸಾಧ್ಯ ಇಲ್ಲ. ನಿಮ್ಮ ಆತ್ಮನೊಳಗ ಆ ಯೋಗ್ಯತಾ ಐತಿ. ಕಿಲೋಮೀಟರ್ ಕಲ್ಲ ಇಲ್ಲಿಂದ ಬೆಳಗಾವ್ ನೂರು ಕಿಲೋಮೀಟರ್ ತೋರ್ಸ್ತೈತೆ ಅಷ್ಟ. ಅದ್ರ ಮ್ಯಾಲ್ ಕೂತು ಒಯ್ ಅಂದ್ರೆ ಅದು ಒಯ್ಯೋದಿಲ್ಲ. ಅದು ಹಾದಿ ತೋರ್ಸಕ್ ಒಂದು ನಿಮಿತ್ತ ಐತಿ. ಹಂಗ ನಾ ಗುರು ಸ್ಥಾನದ ನಿಮಿತ್ತ ಮಾತ್ರ ಅದನಿ. ನಿಮ್ಮ ಆತ್ಮನೊಳಗ ಸಾಕ್ಷಾತ್ ಪರಮಾತ್ಮ ಆಗೋ ಶಕ್ತಿ ಐತಿ. ಆ ಪುರುಷಾರ್ಥ ನಿಮ್ಮೆಲ್ಲ ಆತ್ಮಾಗ ಪ್ರಾಪ್ತಿ ಆಗ್ಲಿ. ನಿಮ್ಮ ಆತ್ಮ ಆದಷ್ಟು ಬೇಗ ಸಿದ್ಧ ಪ್ರಭು ಆಗ್ಲಿ. ನಿಮ್ಮ ಸಿದ್ಧ ಪ್ರಭು ಆತ್ಮಾಗ ಪಿಂಚಿ ಎತ್ತಿ ದರ್ಶನ ಮಾಡುವಂತ ಯೋಗ ನನ್ನ ಆತ್ಮಾಗ ಸಿಗ್ಲಿ. ಈ ಮಂಗಲಮಯ ಭಾವನೆ ಇಟ್ಕೊಂಡ ಜಯ ಬೋಲೋ ರತ್ನತ್ರಯ ಸ್ವರೂಪ ಪ್ರಶಸ್ತ ಮೋಕ್ಷ ಮಾರ್ಗ ಕಿ.
जय. बोलिए कर्नाटक केसरी आचार्य रत्न.